ನಮಸ್ಕಾರ, ನಾನು ನವೀನ್. ಇದು first day first show Kannada. ಇವತ್ತು ನಮ್ಮ ಜೊತೆ ಕರಿಕಾಡ ಟೀಮ್ ಇದೆ. ಫೆಬ್ರವರಿ ಆರನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಟೀಮ್ ಇದ್ದಾರೆ, ಮಾತಾಡ್ಸೋಣ. ನಟರಾಜ್ ಅವರು, ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಆರಾಮು ಸರ್. ಗಿರಿ ಅವರು ಡೈರೆಕ್ಟ್ರು.
ನಮಸ್ತೆ. ವೆಂಕಟೇಶ್.
ವೆಂಕಟೇಶ.
ಗಿಲ್ಲಿ ಗಿಲ್ಲಿ ವೆಂಕಟೇಶ್ ಅವರು.
ವೆಂಕಟೇಶ್ ಇಲ್ಲಿ ವೆಂಕಟೇಶ್ ಬರೀ ಹೋಗಿ ವೆಂಕಟೇಶ್ ಸಾಕು ಈಗ.
ಗಿಲ್ಲಿ ವೆಂಕಟೇಶ.
ಕೆ ವೆಂಕಟೇಶ್ ಇಲ್ಲಿ
ಗಿಲ್ಲಿ ಬೇಡ ಸರ್, ಟ್ರೆಂಡಿಂಗಲ್ಲಿ ಇದ್ದೀರಾ.
ಯಾಕೆ ಸರ್ ಈಗ ಈಗ ಪಾಪ್ಯುಲರ್ ಆಗ್ತಿದ್ದಾನೆ ಗಿಲ್ಲಿ, ಇರ್ಲಿ ಬಿಡಿ.
ಹಾಂ,
ಬೇಡ ಬೇಡ, ಕೆ ವೆಂಕಟೇಶ್ ಸಾಕು.
ಓಕೆ. ಯಶ್ ಅವರು, ಸರ್ ನಮಸ್ಕಾರ.
ಸರ್ ನಮಸ್ತೆ.
ಹೇಗಿದ್ದೀರಾ ಸರ್?
ತುಂಬ ಚೆನ್ನಾಗಿದೆ ಸರ್, ನೀವು ಹೇಗಿದ್ದೀರಾ?
ಆರಾಮಾಗಿದ್ದೀನಿ. ಹೆಂಗೆ ನಡೀತಾ ಇದೆ ಸಿನಿಮಾಗಳೆಲ್ಲ?
ಏ, ಚೆನ್ನಾಗಿ ನಡೀತಾ ಇದೆ. ಈಗ ಇದನ್ನು ಲಾಸ್ಟ್ ಟೂ ಇಯರ್ಸ್ ಇಂದ ತುಂಬ ಹಾರ್ಡ್ ವರ್ಕ್ ಮಾಡಿದ್ವಿ. ಈಗ ಮೂವಿ ರಿಲೀಸ್ಗೆ ಬಂದಿದೆ ಕರಿಕಾಡ. ಇದ್ರ ಜೊತೆಗೆ ರೈಸ್ ಆಫ್ ಅಶೋಕ ರಿಲೀಸ್ ಆಗುತ್ತೆ, ಆಮೇಲೆ ಕೆ ಡಿ ಬರುತ್ತೆ. ಈಗ ನಾಲ್ಕೈದು ಪ್ರಾಜೆಕ್ಟ್ ರನ್ನಿಂಗ್ ಅಲ್ಲಿ ಇದೆ, ನೋಡೋಣ.
ಸರ್, ತುಂಬ ಕಂಟೆಂಟ್ಗಳನ್ನ ರಿಲೀಸ್ ಮಾಡಿದ್ದೀರಾ.
ಹಾಂ,
ಸಾಂಗ್ ಬಿಟ್ರಿ ರೀಸೆಂಟಾಗಿ, ಟ್ರೈಲರ್ ಬಿಟ್ರಿ, ಎಲ್ಲ ಬಿಟ್ರಿ. ಹೆಂಗೆ ಸಿಗ್ತಾ ಇದೆ?
ನೋಡ ನೋಡಿದ್ರ ನೀವು ಸಾಂಗ್ ನೋಡಿದ್ರ?
ನೋಡಿದ್ದೀನಿ ಸರ್, ಎಲ್ಲ ನೋಡಿದ್ದೀನಿ.
ಓಕೆ.
ಹೆಂಗೆ ಸಿಗ್ತಾ ಇದೆ ರೆಸ್ಪಾನ್ಸ್ ಎಲ್ಲ?
ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಇವನ್ ವ್ಯೂಸ್ ನೋಡಿದ್ರೆ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ರೆಸ್ಪಾನ್ಸ್ ರಿಯಲಿ ಅಲ್ಟಿಮೇಟ್. ಸೊ ನೋಡಿದವರೆಲ್ಲ ಕಾಲ್ ಮಾಡಿ ಹೇಳ್ತಾ ಇದ್ರೆ is never expected ಅಂತ. ಸೊ ಚೆನ್ನಾಗಿದೆ. ಸೊ ಅಮೇಸಿಂಗ್.
ನಿಮ್ಮ ಡ್ಯಾನ್ಸ್ಗೆಲ್ಲ ಏನಂತ ಇದ್ದಾರೆ? ಮೊನ್ನೆ ರಿಲೀಸ್ ಆಗಿದ್ದ ಸಾಂಗಲ್ಲಿ ಡ್ಯಾನ್ಸ್ ಮಾಡಿಬಿಟ್ಟಿದ್ದೀರಾ ಇಲ್ಲಿ.
ಅಲ್ಲ, ನೀವು ಫಸ್ಟ್ ನೀವು ಹೇಳ್ಬಿಡಿ ನನಗೆ, ನೀವು ಏನು ನೀವು ನೋಡಿದ್ರಲ್ಲ, ನೀವು ಹೇಳಿದಾಗ ನನಗೊಂದು ಕ್ಲಾರಿಟಿ ಸಿಗುತ್ತೆ. ನಿಮಗೆ ಇಷ್ಟ ಆಯ್ತಾ?
ಇಷ್ಟ ಆಗಿದೆ ಸರ್, ಚೆನ್ನಾಗಿ ಬಂದಿದೆ.
ಡ್ಯಾನ್ಸ್ ಬರುತ್ತೆ ಅಂತ ಅನ್ಸುತ್ತಾ?
ಇಲ್ಲ ಇಲ್ಲ, ಚೆನ್ನಾಗಿ ಬಂದಿದೆ ಡ್ಯಾನ್ಸು.
ಯಾ
ಹೀರೋಯಿನ್ನು ನಿಮ್ಮದು ಇಬ್ರದ್ದು ಸಿಕ್ಕಾಪಟ್ಟೆ ಸ್ಪೀಡಲ್ಲಿ ಜೋಶಲ್ಲಿ ಮಾಡಿ.
ಹಾಂ ಯಾ ಅದು ಶಶಾಂಕ್ ಅವರು ಜೋಶಾಗಿ ಮಾಡಿದ್ರಲ್ಲ ರಿದಮ್ ಎಲ್ಲ. ಸೊ ಆ ಬೀಟ್ಗೆಲ್ಲ ಸಖತ್ತಾಗಿ ಇವರು.
ಆಕ್ಚುಲಿ ನನಗೆ ಸಾಂಗ್ ಅಲ್ಲಿ ನನಗೆ ತುಂಬಾ ಇಷ್ಟ ಆಗಿದೆ ಅಂತಂದ್ರೆ, ನೀವು ಸುತ್ತಮುತ್ತ ಜೂನಿಯರ್ಸ್ ಹಾಕಿದ ರೀತಿ ಆ ರಿಚ್ನೆಸ್ ತೋರಿಸ್ತಾ ಇದೆ. ಆ, ನಾವು ಏನ್ ಕಷ್ಟಪಟ್ಟಿವಿ ಏನಂತ ಯಾರು ಕೇಳಲ್ಲ, ಸರಿನಾ? ಈಗ ನೀವು ಆ- ಆ ಒಂದು ಪ್ಲೇಸ್ ತುಂಬಿಸಿರುವಂತ ರೀತಿ, ಲೈಟ್ಸ್ ಆಗಿರ್ಬೋದು, ಎಲ್ಲೂ ಕೂಡ ಗ್ಯಾಪ್ ಇಲ್ಲ. ನನಗೊಂದು ರಿಚ್ನೆಸ್ ಫೀಲ್ ಆಯ್ತು ನನಗೆ ನಿಜವಾಗ್ಲೂ.
Correct
ಅದ್ರಲ್ಲಿ ನಿಮ್ ಹಾರ್ಡ್ ವರ್ಕ್ ಇದೆ, ಸಖತ್ತಾಗಿ ಮಾಡಿದ್ರೆ ನೀವು. ಆ ರಿಚ್ನೆಸ್ ಅದು ಕಾಣಿಸಿಲ್ಲ ಅಂದ್ರೆ ವೇಸ್ಟ್ ಆಗ್ಬಿಡ್ತಿತ್ತು. ನಂಗೆ ಅದ್ರಲ್ಲಿ ಹೈಲೈಟ್ ಆಗ್ತಿತ್ತು ಸಖತ್ತಾಗಿ song.
correct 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 correct.
ಆಮೇಲೆ ಯೂಸ್ ಮಾಡಿರೋ ಪ್ರಾಪರ್ಟೀಸು ಅದು ಇದು ಎಲ್ಲ ಚೆನ್ನಾಗಿ ಬಂದಿದೆ.
ಹ್ಮ್ ಎಲ್ಲಾನು.
ಹೌದೌದು, ಇದು ಅವೆಲ್ಲ ಪ್ರಿಪ್ರೇಷನ್ಸು ಇತ್ತು ಅದಕ್ಕೆ. ಅದು ಕೊರಿಯೋಗ್ರಫಿ ಮಾಡಿದ್ದು ಧನು ಮಾಸ್ಟರ್ ಮಾಡಿದ್ದಾರೆ. ಆಮೇಲೆ ಪ್ರಾಕ್ಟೀಸ್ ಎಲ್ಲ ಸಖತ್ ಕೊಟ್ಟಿದ್ರು ನಮಗೆ. I think fifteen days practice ಎಲ್ಲ ಇತ್ತು ಅದೆಲ್ಲ. ಹಾಗೆ ಆಮೇಲೆಲ್ಲ ಇದೆಲ್ಲ ನಮ್ಮ ಟೀಮೆಲ್ಲ ಇವರು ವಿಜಯ್ ಅವರಿದ್ದರು, ವಾಟೆ ಕ್ಯಾರೆಕ್ಟರು ಬಾಲಾ ಸರ್ ಇದ್ರು, ಆಮೇಲೆ ಇವ್ರು ಮಿಸ್ ಆದರು. ಸೊ ಆ ಥರ ಎಲ್ಲ ಚೆನ್ನಾಗಿತ್ತು.
ನಾನು ಸಾಂಗಲ್ಲಿ ಇರ್ಬೇಕಿತ್ತು, ನಾನು ಲುಕ್ಕಲ್ಲಿ ಇರಲಿಲ್ಲ, ಬೇರೆ ಮೂವಿ ಮಾಡಿ ಮಾ- ಮಾಡ್ತಿದ್ದೆ ನಾನು. ಪರವಾಗಿಲ್ಲ ಅಂತ ನನ್ನ ತಂದೆ ಕೆಲಸದಲ್ಲಿ ತಂದೆ ಹೋಗ್ಬಿಟ್ಟು ಮಾಡ್ಕೊಂಡ್ಬಂದ್ರು.
ಮಗನ್ ಇದನ್ನ ತಂದೆಯವರೇ.
ಹ್ಮ್
ಚೆನ್ನಾಗಿದೆ. Overall response really ultimate. So ಯಾಕೆಂದ್ರೆ ಏನಂದ್ರೆ ಫಸ್ಟ್ ಬೇರೆಯವರಿಗೆ ಸ್ವಲ್ಪ ಚೆನ್ನಾಗಿ ಕನ್ವಿನ್ಸ್ ಮಾಡ್ಬೋದು, ತುಂಬ ಹತ್ರದವ್ರಿಗೆ ಕನ್ವಿನ್ಸ್ ಮಾಡೋದು ಭಾರಿ ಕಷ್ಟ.
ಹೌದು,
ಸೊ ಕ್ರಿಟಿಕ್ಸ್ ಜಾಸ್ತಿ ಮಾಡ್ತಾರೆ ಅಂತ ಮಾಡೋರು ಕರೆದಿದ್ವಿ ಆ್ಯಕ್ಚುಲಿ ನಾವು. ಮಾಲ್ ಆಫ್ ಏಷ್ಯಾಗೆ ಬಂದು ಅವ್ರನ್ನು ಅವ್ರನ್ನೂ ಕುಣಿಸೇ ಕಳಿಸಿರೋದು ಆ್ಯಕ್ಚುಲಿ. ಇವರು ಆಲ್ ವೆರಿ ಹ್ಯಾಪಿ. ಆ ಥರ ಆಯಿತು. ಈವನ್ ಮೀಡಿಯಾದವರು ಕೂಡ ಸಪ್ರೇಟಾಗಿ ಕರೆದು ಹೇಳಿದ್ದು ಹೇಳಿದ್ದು ಉಂಟು. ಸೊ we thought ನಿಮಗೆ ಎಲ್ಲ ಸೀನಿಯರ್ಸ್ ಟ್ರಾಲಿ ಮಾಡಂಗಿದೆ ಸಾಂಗ್ ಇದು, ಫಸ್ಟ್ ಮೂವಿಗೆ ಇದೆಲ್ಲ ಈ ಲೆವೆಲಲ್ಲಿ ಮಾಡ್ತಿಲ್ಲ ಅಂತ. ಬಟ್ ಆಡಿಯನ್ಸಿಗೆ ಅಲ್ವಾ, ನಾವು ಏನಿದ್ರೆ ಸೀನಿಯರ್ಸ್ನೆಲ್ಲ ನೋಡಿ ಕಲ್ತಿರ್ತೀವಿ, ಅವ್ರು ಮಾಡ್ತಿರೋದು ಅದೆಲ್ಲ ನೋಡಿ ಕೆಲವೊಂದು ಪಾಯಿಂಟ್ಸ್ ನೋಡಿರ್ತೀವಿ. ಆಮೇಲೆ ಎಸ್ ಮಾಡೋ ಹೆಂಗಿರುತ್ತೆ ಅಂದರೆ ಅವ್ರು ನೋಡಿದಾಗ ನಾವು ಅದಕ್ಕಿಂತ ಚೆನ್ನಾಗಿ ಮಾಡ್ಬೇಕು ಅನ್ನೋದೇ ಇರುತ್ತೆ ತಲೆಯಲ್ಲಿ. ಆಮೇಲೆ ಆಡಿಯನ್ಸಿಗೂ ಹಂಗೆ ಕೊಡಬೇಕಾಗತ್ತೆ, ನೆಕ್ಸ್ಟ್ ಲೆವೆಲ್ ಇರಬೇಕಾಗತ್ತೆ. ಕಂಪೋಸಿಷನು ಶಶಾಂಕ್ ತುಂಬ ಚೆನ್ನಾಗಿ ಮಾಡಿದ್ರು. ಅದಕ್ಕೆ ಏನು ಬೇಕು ಪೂರಕವಾಗಿ we have done it ಅಷ್ಟೇ.
ನಿಮ್ಮ ಟೀಮ್ ಅವ್ರದ್ದು ಇಂಟರ್ವ್ಯೂ ಮಾಡೋದಲ್ಲ ಬಿಫೋರು, ಎಲ್ಲ ತುಂಬ ಹೊಗಳ್ತಾ ಇದ್ದಾರೆ ನಿಮ್ಮನ್ನು. ಹೇಳ್ ಕಳಿಸಿದ್ರೆ ನಾನು ಹೊಗಳ್ಬೇಕು ಅಂತ ಏನಾದರೂ?
ಇಲ್ಲ, ಆ್ಯಕ್ಚುಲಿ ಒಬ್ರಿಗೊಬ್ರು ಸಿಗ್ತಾನೆ ಇಲ್ಲ, ಎಲ್ಲೆಲ್ಲೇ ಶಫಲ್ ಆಗ್ತಾ ಇದ್ದಾರೆ, ಮಾತಾಡ್ಸೋಕ್ಕೂ ಸಿಗ್ತಾ ಇಲ್ಲ. ಬೆಳಗ್ಗೆ ಸುಮ್ಮನೆ ಹಾಗೆ ಅಂದಿದ್ದು ಅಷ್ಟೇ. ಸೊ ಒಂದು ಟೂ ಮಿನಿಟ್ಸ್ ಮಾತಾಡ್ಸೋಣ ಅಂದರೆ ಇಲ್ಲ ಸರ್, ಅಲ್ಲಿ ಇಂಟರ್ವ್ಯೂ ನಡೀತಾ ಇದೆ, ಅಲ್ಲಿ ನಡೀತಾ ಇದೆ, ಈ ಥರ ಹೇಳ್ತಾ ಇದ್ದಾರೆ. ಸೊ ನೀವೇ ಹೇಳ್ಬೇಕು ಏನೇನು ಹೇಳಿದ್ರು ಅಂತ.
ಇಲ್ಲ, ತುಂಬ ಪಾಸಿಟಿವ್ ಆಗಿ ಹೇಳಿದ್ರು.
ಇಲ್ಲ ಸರ್, ನಿಜವಾಗ್ಲೂ ಒಳ್ಳೆ ಡೈರೆಕ್ಟರ್ ನಮ್ಮ ಕನ್ನಡ ಇಂಡಸ್ಟ್ರಿಗೆ. ನಾವು ಇತ್ತೀಚೆಗೆ ಬಯಲುಸೀಮೆ ಮೂವಿ ಸೋತಿರ್ಬೋದು, ಆದ್ರೆ ಒಂದು ಒಳ್ಳೆ ಮೂವಿ ಅದು. ಗಂಟು ಮೂಟೆ ಮೂವಿ ಓಕೆ, ಕಮರ್ಷಿಯಲ್ ಹಿಟ್ ಆಗದೆ ಇರ್ಬೋದು, ಬಟ್ ತುಂಬ ಒಳ್ಳೆ ಮೂವಿ. ಹಾಗೆ ಪದವಿ ಪೂರ್ವ ಅಂತ ಮೂವಿ ಜಯನ್ ಅವರು ಮಾಡಿದ್ದು ಮೂವೀಸ್ ಅಲ್ಲಿ ಸೋತಿರ್ಬೋದು, ಬಟ್ ತುಂಬ ಒಳ್ಳೆ ಮೂವಿ. ಜಂಗಲ್ ಮಂಗಲ್ ಆಗಿರ್ಬೋದು, ಸುಯಿದರ್ ಆಗಿರ್ಬೋದು, ಇವೆಲ್ಲ ಒಳ್ಳೆ ಮೂವಿ. ಇದು ಯಾಕೆ ಒಳ್ಳೆ ಮೂವಿ ಆಗ್ತದೆ ಅಂದ್ರೆ ಸೆನ್ಸಿಬಲ್ ಡೈರೆಕ್ಟರ್ ಹುಟ್ಟಿದಾಗ ಮಾತ್ರ ಇದಾಗೋದು ತುಂಬ. ಆ ಥರ ಒಂದು ನಂಗೆ ಅನಿಸಿದ್ದು ಇವ್ರ ಜೊತೆ ವರ್ಕ್ ಆ ವರ್ಕ್ ಮಾಡ್ಬೇಕು. ಯಾಕಂದರೆ ಯಾವ ಸೀನು ಕೂಡ ಎಲ್ಲೂ ಕೂಡ ಲ್ಯಾಗ್ ಆಗಬಾರ್ದು, ಆ್ಯಕ್ಟರ್ ಇಷ್ಟೇ ವರ್ಕ್ ಮಾಡಬೇಕು, ನಂಗೆ ಇದೇ ಥರ ಎಮೋಷನ್ ಬರಬೇಕು ಅನ್ನೋದು ಪ್ರೀ ಪ್ರೊಡಕ್ಷನ್ ತುಂಬ ವರ್ಕ್ ವರ್ಕ್ ಆಗಿದ್ರಿಂದ ಸೆಟ್ಟಲ್ಲಿ ಆ ವರ್ಕ್ ಕಾಣಿಸ್ತಿತ್ತು ನಮಗೆ. ನಾವು ಕೂಡ ತುಂಬ ಜನ ಡೈರೆಕ್ಟರ್ ಜೊತೆ ಕೆಲಸ ಮಾಡ್ತಿದ್ವಿ, ನಮ್ಗೆ ಅಷ್ಟೊಂದು ನಾಲೆಜ್ ಏನಾದರೂ ಕೂಡ ಎಲ್ಲೋ ನಾವು ಗ್ರಹಿಸ್ತೀವಿ, ಇದು ಹಿಂಗೆ ಇದು ಹಿಂಗೆ ಈ ಥರ ಈ ಥರ ಈ ಥರ ಅಂತ ಹೇಳ್ಬಿಟ್ಟು. ಬಟ್ ಈ ಗಿಲ್ಲಿ ವೆಂಕಟೇಶ್ವರ ನಾವು ಒಂದು ಮಾತಾಡ್ಬೇಕಂದ್ರೆ ಈ ಮುಂಬರುವ ದಿನಗಳಲ್ಲಿ ಒಂದು ಒಳ್ಳೆ ಕಮರ್ಷಿಯಲ್ ಡೈರೆಕ್ಟರ್ ಆಗುವಂತ ಎಲ್ಲ ಲಕ್ಷಣ ಇರುತ್ತೆ ಇದೆ. ಬಟ್ ಅವರು ಈ ಮೂವಿ ತೋರಿಸ್ಕೊತಾರೆ ಅದನ್ನು.
ಸರ್, ಅದೇ ನೀವು ಮಾತಾಡ್ತಾ ಹೇಳಿದ್ರಲ್ಲ ಇವಾಗ, ಇಷ್ಟೊಂದು ಸಿನಿಮಾಗಳು ಕೆಲವೊಂದು ಒಳ್ಳೆ ಸಿನಿಮಾ ಅನ್ಸ್ಕೊಂಡ್ರು ಸೋಲಿ ಸೋಲ್ ಸೋತಿದೆ ಅಂತ. ಆ ಸಿನಿಮಾ ಕೆಲವು ಸಿನಿಮಾಗಳಲ್ಲಿ ನೀವು ಕೆಲಸ ಮಾಡಿದ್ದೀರಾ, ನಿಮ್ಮ ಸಿನಿಮಾಗಳು ಸೋತಿದೆ, ಒಳ್ಳೊಳ್ಳೆ ಸಿನಿಮಾಗಳು, ಯಾಕಂತ ಅನಿಸುತ್ತೆ ನಿಮಗೆ?
ಸರ್, ಒಂದು ಪ್ರಮೋಷನ್ ಒಂದು ವೆರಿ ಇಂಪಾರ್ಟೆಂಟ್ ಆಗುತ್ತೆ ಸರ್. ಈಗ ನಾವು ನನ್ನ ಮೂವಿಯಲ್ಲಿ ಈ ಥರ ಇದೆ, ಯಾಕೆ ಬರಬೇಕು? ಈಗ ಒಂದು ಸೋಪ್ ಆದ್ರೂ ಕೂಡ ಈ ಸೋಪ್ ಹಚ್ಕೊಂಡ್ರೆ ನೀವು ಎಂಬತ್ತು ಅರವತ್ತು ವಯಸ್ಸಾದ್ರೂ ಅರವತ್ತರ ಕಾಣಿಸ್ತೀರಾ ಅಂತ ನಾವು ಅದನ್ನ ಏನೋ ಮಾಡ್ತಾರೆ ಅವರು. ಈಗ ಪೇಸ್ಟಲ್ಲಿ ಇದನ್ನ ಆ ಕಡೆ ಉಪ್ಪಿನಾಂಶ ಇದೆ, ಇದು ಎಲ್ಲ ಒಳಗೆ ಹೋಗ್ಬಿಟ್ಟು ಕೀಟಾಣು ಎಲ್ಲ ಇದು ಮಾಡುತ್ತೆ, ಕೊಂದ್ಬಿಡುತ್ತೆ, ಅದಕ್ಕಾಗಿ ನೀವು ಇದನ್ನು ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ರಮೋಷನ್ ಮಾಡ್ತಾರೆ. ನಾವು ಕೂಡ ಅಲ್ಲಿ ಎಲ್ಲೋ ಒಂದ್ ಕಡೆ ಎಳು ಎಳುತ್ತಾ ಇದ್ವಿ, ನಮ್ಮಲ್ಲಿರುವಂಥ ದುಡ್ಡನ್ನು ತಗೊಂಡು ಹೋಗ್ಬಿಟ್ಟು ಪ್ರಾಡಕ್ಟ್ ರೆಡಿ ಮಾಡ್ತಿದ್ವಿ, ಪ್ರಾಡಕ್ಟ್ನ ಸೇಲ್ ಮಾಡ್ತಿದ್ವಿ ನಾವು. ಮತ್ತೆ ಇನ್ನೊಂದು ಏನಂತ ಏನಾಗ್ತದೆ ಅಂದ್ರೆ, ಈಗ ಒಂದು ಟೈಮಲ್ಲಿ ಟಿ ವಿ ರೈಟ್ಸ್ ಆಗಿರ್ಬೋದು, ಸ್ಯಾಟಲೈಟ್ ಇರ್ಬೋದು, ಅದರಿಂದ ಎಲ್ಲ ಫಂಡ್ ಬರ್ತಾ ಇತ್ತು. ಈಗ ಹಂಗಾಗಿಲ್ಲ. ಈಗ ಓ ಟಿ ಟಿ ಅನ್ನೋದು ಬರೋದು ಬಂದಿದ್ರಿಂದ ಯಾವನತ್ರ ಶಕ್ತಿ ಇದೆ ಅವ್ನು ಗೆಲ್ತಾ ಇದ್ದಾನೆ, ಇಲ್ಲ ಅಲ್ಲಿಂದ ವಾಶ್ ಔಟ್ ಆಗ್ತಿದ್ದಾನೆ, ಆ ಥರ ಸಿಚುವೇಶನ್ ಬಂದಿದೆ. ಹಂಗಂತ ಹೇಳ್ಬಿಟ್ಟು ಏನಿಲ್ಲ, ಇವತ್ತು ಸೋತಿರ್ಬೋದು. ಮಣಿರತ್ನ ಮೂರು ಮೂವಿ ಸ್ಟಾರ್ಟಿಂಗ್ ಸೋತಿದ್ದಾರೆ ಅವರು, ಹಿಟ್ ಆಗಿರಲಿಲ್ಲ, ಆಮೇಲೆ ಗೆದ್ದು ಬಂದಿದ್ದಾರೆ. ನಾವು ಯಾವುದನ್ನು ಕೂಡ ಹಂಗೆ ಹಿಂಗಂತ ಹೇಳೋಕ್ಕಾಗಲ್ಲ, ಬಟ್ ಆಗುತ್ತೆ. ಈಗ ನಮ್ಮದು ಯಾರು ನಮ್ಮ ಇವರು ಯೋಗರಾಜ್ ಭಟ್ರು ಸ್ಟಾರ್ಟಿಂಗ್ ಎರಡು ಮೂವಿ ಅಲ್ವಾ, ನಮ್ಗೆ ಹೇಳೋಕ್ಕಾಗಲ್ಲ. ಆಮೇಲೆ ಯಾವುದೋ ಒಂದು ಮೂವಿ ಸಖತ್ತಾಗಿ ಮಾಡೇ ಮಾಡ್ತಾರೆ, ಆಗುತ್ತೆ. ಕೆಲವು ಸಲ ಚೆನ್ನಾಗಿರೋ ಮೂವಿ ಸೋತಿದ್ದು ಕೂಡ ಇದೆ, ಅವ್ರು ಬೇಜಾರಿದೆ.
ಪ್ರಮೋಷನ್ ರೀಸನ್ ಅಂತ ಅನ್ಸುತ್ತೆ ನಿಮಗೆ?
ಸರ್, ಪ್ರಮೋಷನ್ ರೀಸನ್ನು ಮತ್ತೆ ಇನ್ನೇನಾಗುತ್ತೆ ಅಂತಂದ್ರೆ, ತುಂಬ ಮೂವಿ ಜನ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಥಿಯೇಟರ್ಗೆ ಬಂದಿರ್ತಾರೆ, ಅವ್ರಿಗೆ ಅಲ್ಲಿ ಮೋಸ ಆಗಿರುತ್ತೆ. ಅದು ಆಗಿ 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 ಅವ್ರ ಒಲವು ಬೇರೆ ಇಂಡಸ್ಟ್ರಿ ಕಡೆ ಹೋಗಿರುತ್ತೆ. ಅವ್ರ ಮಲಯಾಳಂ ಮೂವಿಗೆ, ತಮಿಳು ಮೂವಿಗೆ ಅಥವಾ ಸ್ಪ್ಯಾನಿಷ್ ಮೂವಿ ಈ ಥರ ನೋಡೋಕ್ಕೆ ಆಪ್ಷನ್ಸ್ ಇದ್ದಾಗ ಓಕೆ ಅಪ್ಪ ನಾ ಅಲ್ಲಿ ಓಕೆ ಅಂತ ಅವರು ಅವ್ರ ಮನಸ್ಸು ಆ ಕಡೆ ಹೋಗಿರುತ್ತೆ. ಈಗ ಯಾವುದೇ ಮೂವಿ ಬಂದರೂ ಅದ್ರ ಬಗ್ಗೆ ಅವರಿಗೆ ಒಂದು ನೋಡಿ ಮತ್ತೆ ನೋಡೋಣ, ಓಕೆ ಬಂತ ಇಲ್ವಾ, ಆ ಥರ ಆಗಿರುವಂಥ ಚಾನ್ಸಸ್ ಇದೆ ಸರ್, ಇಲ್ಲ ಅಂತಿಲ್ಲ. ಬಟ್ ಹೇಳೋಕ್ಕಾಗಲ್ಲ, ನಾವು ಹೇಳ್ತೀವಿ ನೈಂಟಿ ಫೈವ್ ಪರ್ಸೆಂಟ್ ನಮ್ಮ ಹಾರ್ಡ್ ವರ್ಕ್ ಜೊತೆಗೆ ಒಂದು ಫೈವ್ ಪರ್ಸೆಂಟ್ ಎಲ್ಲೋ ಒಂದು ಕಡೆ ಲಕ್, ದೇವರ ದಯ ಇರ್ಬೇಕಂತ ಅನ್ಸುತ್ತೆ
ಸರ್. ಅದೇ ಎಲ್ಲರೂ ನಿಮ್ಮ ಬಗ್ಗೆ ಪಾಸಿಟಿವ್ ಆಗಿ ಹೇಳ್ತಾ ಇದ್ರಲ್ಲ, ಇನ್ನೊಂದು ಹೇಳಿದ್ರು ಅವರು, ಏನೇ ಮಾಡಿದ್ರು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಹಿಂಗೆ ಬೇಕು ಹಿಂಗೆ ಬೇಕು, ಪ್ರತಿಯೊಂದೂ ಅಷ್ಟೇ, ನಾನು ಚೂರು ಬೇಕು ಚೂರು ಬೇಕು ಅಂತ ಇದ್ರಂತೆ, ಅದ್ರ ಜೊತೆ ಪರ್ಫೆಕ್ಟಾಗಿ ಬೇಕು ಅಂತ ಇದ್ರಂತೆ. ಈ ಕೆರೆ ಸೀನು, ಆ ಕೆರೆ ದಡದ ಮೇಲಿಂದ ಒಂದು ಬಕೆಟ್ ನೀರು ಹಾಕೊಂಬಂದ್ರೆ ನಡೀತಾ ಇತ್ತು, ಇಲ್ಲ ಅಲ್ಲಿಂದ ಬಾ ಅಂತ ಹೇಳ್ತಾ ಇದ್ರು ಅಂತೆಲ್ಲ ಹೇಳಿದ್ರು. ಸೊ
ಅದು ಮುಂದಿನ ದಿವಸ ಕಾಟ್ಲೆ ಕೊಟ್ಟಿರ್ತಾರಲ್ವಾ, ಅದಕ್ಕೆ ರಾತ್ರಿಯಲ್ಲೇ ಯೋಚನೆ ಮಾಡ್ಬಿಟ್ಟು ಇವ್ನಿಗೆ ಏನಾದ್ರೂ ಒಂದು ಮಾಡಬೇಕು ಅಂತ ತಿಳ್ಬಿಟ್ಟು ಮಾರನೇ ದಿವಸ ಸ್ಟಾರ್ಟ್ ಇಟ್ಟಿರ್ತಾರೆ ಮೋಸ್ಟ್ಲಿ ಅಲ್ವಾ?
ಅವರು ಟ್ಯಾಗ್ಲೈನ್ ಅದು ಒಂಚೂರು ಬೇಕು ಒಂಚೂರು ಒಂಚೂರು ಬೇಕು ಅನ್ನೋದು ಒಂದು ಟ್ಯಾಗ್ಲೈನ್. ಸೊ ಎಲ್ಲ ಸೀನ್ ಆದ್ಮೇಲೂ ಅದೊಂದು ಒಂಚೂರು ಅನ್ನೋದು ಆ್ಯಡ್ ಆಗ್ಬಿಡುತ್ತೆ.
ಬಟ್ ಅದು ಯಾವತ್ತೂ ಕೂಡ ನಾನು ನೋಡಿದಂಗೆ ಇವರೆಲ್ಲ ರಿಕ್ವೆಸ್ಟ್ ಅಲ್ಲಿ ಇತ್ತು, ಎಲ್ಲಿ ಕೂಡ ಅದು ಆರ್ಡರ್ ಆರ್ಡರ್ ಆರ್ಡರಿಂಗ್ ಆಗಿರಲಿಲ್ಲ. ಅಂದ್ರೆ ಬಂದ್ಬಿಟ್ಟು ನಾನು ಮೈಕ್ ಇಟ್ಕೊಂಡು ಕಿರ್ಚೋದು ಅದೆಲ್ಲ ಏನಿಲ್ಲ. ಯಾಕಂದ್ರೆ ಇವ್ರಿಗೆ ಗೊತ್ತು, ನಾನು ಏನೇ ಕನಸು ಕಂಡ್ರು ಅದು ಒಬ್ಬ ಆಕ್ಟರ್ ಒಳಗಿಂದ ಹೊರಗೆ ಬರಬೇಕು. ಈಗ ನಾನು ಅವನಿಗೆ ಬೈದೆ ಅಂತಂದ್ರೆ ಅವನ ಮನಸ್ಸು ಅಂದ್ರೆ ಅದು ಹೂ ಏನಿದೆ ಅದು ಹಿಂಗೆ ಮುದುಡ್ತಂದ್ರೆ ಅದು ಅರಳಲ್ಲ.
ಅಷ್ಟೇ.
ಅದು ಅರಳಿಲ್ಲ ಅಂದ್ರೆ ಖಂಡಿತ ಎಮೋಷನ್ ಬರಲ್ಲ. ಯಾವತ್ತು ನಾವು ಆಕ್ಟರ್ನ ಪೆಂಪರ್ ಮಾಡ್ಕೊಂಡು ಅದನ್ನ ಚೆನ್ನಾಗಿ ಇಟ್ಕೊಂಡು ಏನ್ ಬೇಕಾದ್ರೆ ತೆಗೆಸ್ಕೋಬೇಕು ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಿತ್ತು. ಎಲ್ಲೋ ಒಂದ್ ಕಡೆ ಯಾರಿಗೂ ಬೈಯೋದಾಗ್ಲಿ, ಟೆನ್ಷನ್ ಆಗಲಿ, ಅದ್ರಲ್ಲಿ ಏನಿಲ್ಲ, ಪಕ್ಕ ತಲೆಯಲ್ಲಿ ಪಕ್ಕ ಇದೆಲ್ಲ ನಂಗೆ ಇದೇ ಬೇಕಾಗಿರೋದು ಅಂತ ಹೇಳ್ಬಿಟ್ಟು ಅದು ತುಂಬಾ ಚೆನ್ನಾಗಿ ತೆಗೆದಿದ್ದಾರೆ.
ಹ್ಮ್ ಮಾತಾಡಲ್ವ ಡೈರೆಕ್ಟರ್ ಜಾಸ್ತಿ?
ತುಂಬಾ ಕಮ್ಮಿ ಸರ್, ಅದಕ್ಕೆ ನಾವು ಅದನ್ನ ಬ್ಯಾಲೆನ್ಸ್ ಮಾಡ್ತಿದ್ವಿ, ನೀವು ಅರ್ಥ ಮಾಡ್ಕೋಬೇಕು. ಮಾತು ಕಮ್ಮಿ, ಕೆಲಸ
ತುಂಬಾ ತುಂಬಾ ಕಡಿಮೆ, ತುಂಬಾ ಕಡಿಮೆ.
ನಾನು ಇದು ಬಿಟ್ಟು ಇನ್ನೊಂದು ಎರಡು ಮೂರು ಸ್ಕ್ರಿಪ್ಟ್ ಕೇಳಿದ್ದೀನಿ ಇವ್ರದ್ದು. ಯಾಕಂದ್ರೆ ನಾವು ಅಲ್ಲಲ್ಲಿ ನನಗೆ ಈ ವ್ಯಕ್ತಿ ತುಂಬಾ ಇಷ್ಟ ಆಗ್ಬಿಟ್ಟು, ಇವ್ರ ವರ್ಕ್ ನಂಗೆ ತುಂಬಾ ಇಷ್ಟ ಆಗ್ಬಿಟ್ಟು, ನಾನು ಕೂಡ ಕೆಲವೊಂದು ಕಲಿತೆ ಇವರಿಂದ. ಹಾಗಾಗಿ ಆ ಫ್ರೆಂಡ್ಶಿಪ್ನ ಹಂಗೆ ಇಟ್ಕೊಂಡ್ವಿ ನಾವು ಎರಡು ವರ್ಷ, ಎರಡು ಎರಡು ವರ್ಷದ. ಆಗಾಗ ಟಿ ವಿ ಸಿಕ್ಕಿದಾಗ ಎಲ್ಲ ಒಂದ್ ಕಡೆ ಒಂದು ಎರಡು ಸ್ಟೋರಿ ಲೈನ್ಸ್ ಹೇಳಿದ್ರೆ ತುಂಬಾ, ಆದ್ರೆ ಏನಂದ್ರೆ ಸೆನ್ಸಿಬಲ್ ಆಗಿದೆ. ಲವ್ ಸ್ಟೋರಿ ಕಮರ್ಷಿಯಲ್ ಆದ್ರೂ ಅದ್ರಲ್ಲೊಂದು ತುಂಬಾ ಸ್ಟ್ರಾಂಗ್ ಆದ ಜಿಸ್ಟ್ ಇದೆ ಹಂಗೆ ಅನ್ಸುತ್ತೆ. ಇನ್ನು ಸ್ವಲ್ಪ ಮಾತಾಡಿ, ಆದಷ್ಟು ಕವರ್ ಮಾಡಿದೀನಿ ನಾನು.
ಅದೇ ನೀವು ಹೇಳಿ ಸರ್, ತುಂಬ ಪರ್ಫೆಕ್ಟಾಗಿ ಬೇಕು ಅಂತೆಲ್ಲ ಮಾಡ್ತಾ ಇದ್ರಂತೆ.
ಅಂದರೆ ನಮಗೆ ಪೇಪರಲ್ಲಿ ನಾವು ಬರೆದಾಗ ಏನು ಬರೆದಿರ್ತೀವಿ, ಕೆಲವೊಂದು ನಾವು ಮಾಡ್ತಿರೋ ಮಿಸ್ಟೇಕೇ ಅದು. ಕೆಲವು ನಾವು ನಮ್ಮಂಥ ಹೊಸ ಡೈರೆಕ್ಟರ್ಗಳು ಮಾಡ್ತಿರೋದಂದರೆ ಪೇಪರಲ್ಲಿ ಬರೆದಿರೋದೊಂದು, ಔಟ್ಪುಟ್ ಬರೋದೊಂದು. ಸೊ ಹಂಗಾಗಿ ಆಗ್ತಾ ಇರುತ್ತೆ.
ಫಿಫ್ಟಿ ಪರ್ಸೆಂಟು ಬಂದಿರಲ್ಲ.
ಸೊ ಹಾಗಾಗಿ ಪೇಪರಲ್ಲಿ ಬರೆದಿರೋದನ್ನ ಆ್ಯಸ್ it is ನಾವು ಏನು ಓದಿದಾಗ ಏನು ಫೀಲ್ ಬಂದಿರುತ್ತೆ ಅದನ್ನು ವಿಜುವಲ್ ಕಟ್ಕೊಡ್ಬೇಕು. ಅದು ಬಿಗ್ ಚಾಲೆಂಜಿಂಗ್ ಆಯಿತು. ನಾವು ಯಾವಾಗ ಪೇಪರಲ್ಲಿ ಇರೋದನ್ನೇ ಹಾಗೇ ನಾವು ಟ್ರೈ ಮಾಡ್ತೀವಿ, ಆವಾಗ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ನಾವು ಆರ್ಟಿಸ್ಟ್ಗಳಿಗೆ ಹೇಳ್ತಾ ಇರೋದು ಭಯ ಎಲ್ಲ ರಿಕ್ವೆಸ್ಟಿಂಗ್ ಆಗಿರುತ್ತೆ. ನಾನು ಜೋರಾಗಿ ಒಂದು ಸತಿ ಹೇಳೋಕ್ಕೆ ಎಷ್ಟೊತ್ತು ಬೇಕು, ಮೈಕ್ ಇರುತ್ತೆ ಕೈಯಲ್ಲಿ. ಸೊ ಹತ್ರಕ್ಕೆ ಹೋಗಿ ಏನಕ್ಕೆ ಹೇಳ್ತೀವಿ ಅಂದರೆ ಪಕ್ಕದಾಗಿರೋ ಹರ್ಟ್ ಆಗಬಾರ್ದು ಅವರು. ಒಂದು ಸತಿ ನೀವು ಸುಮ್ಮನೆ ಏಯ್ ಅಂದ್ಬಿಟ್ರೆ ಸಾಕು, ಆಲ್ರೆಡಿ ಮಖ ಎಲ್ಲ ಸಪ್ಪಗಾಗ್ಬಿಟ್ಟು ಅವ್ನು ಕಾನ್ಷಿಯಸ್ ಆಗಿಬಿಡ್ತಾರೆ, ನಾನು ಇದು ಇದೇ ಡೈಲಾಗ್ ಹೇಳಬೇಕು, ಇದೇ ಡೈಲಾಗ್ ಹೇಳಬೇಕು ಅಂತ.
ಆಮೇಲೆ ನೀವು ಇನ್ನೊಂದ್ಸಲ ಬೇಕು ಅಂದ್ರೂ ಅದು ಬೇರೆ ಅರ್ಥ ಹೋಗುತ್ತೆ,
ಬೇರೆದು ಬರಲ್ಲ, ಬರಲ್ಲ. ಹೌದು, ಬರಲ್ಲ.
ಬರಲ್ಲ ಬರಲ್ಲ ಸರ್.
ಬೇಕಂತ ಮಾಡಿಸ್ತಾ ಇದ್ದಾರೆ ಅಂತ.
ಈಗ ಆರ್ಟಿಸ್ಟ್ಗಳು ಹೆಂಗೆ ಅಂದರೆ ಅದೊಂದು ಮಾಡಿರ್ತಾರೆ, ಒಂದು ಅವ್ರು ಅವು ನಾವು ಕರೆಕ್ಟಾಗಿ ಆ ಸೀನ್ ಎಕ್ಸ್ಪ್ಲೇನ್ ಮಾಡದೇ ಇರ್ಬೋದು ಒಂದೊಂದು ಸತಿ, ಈ ಹಿಂಗೆ ಬೇಕು ಅಂತ. ಈಗ ಅವ್ರಿಗೆ ಏನು ಅರ್ಥ ಆಗಿದೆ ಅದ್ರ ಮೇಲೆ ಪರ್ಫಾರ್ಮೆನ್ಸ್ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಸೊ ಆ ಇನ್ವಾಲ್ವ್ಮೆಂಟ್ ತೊಗೊಂಡು ನಾವು ಆ ಇನ್ವಾಲ್ವ್ಮೆಂಟ್ ಅವ್ರಿಗೆ ತಲೆಯಲ್ಲಿ ಹಾಕಿ ಈ ಸೀನ್ ಹಿಂಗೆ ಬರಬೇಕು, ಇದು ನೀವು ಹೀಗೆ ಮಾಡಿದರೆ ಚೆನ್ನಾಗಿ ಬರುತ್ತೆ ಅನ್ನೋದು ನಾವು ಅವ್ರಿಗೆ ಕ್ಲಾರಿಟಿ ಕೊಟ್ಟು ನಮಗೇನು ಬೇಕೋ ತೊಗೊತಾ ಇರಬೇಕು. ಸೊ ಆ ವಿಷಯದಲ್ಲಿ ಆರ್ಟಿಸ್ಟ್ಗಳು ಎಲ್ಲ ನಮ್ಮ ಸೆಲೆಕ್ಷನ್ನೇ ತುಂಬ ಚೆನ್ನಾಗಿತ್ತು ಅಂತ ನಾನು ಅಂದ್ಕೊತಾ ಇದ್ದೀನಿ. ಯಾಕಂದರೆ ಎಷ್ಟು ಸಾರಿ ಇರ್ಬೋದು, ನಮ್ಮ ಆ್ಯಕ್ಚುಲಿ ಫಸ್ಟ್ ಸಿಕ್ಕೇ ಇರಲಿಲ್ಲ ಅವರು, ಡೇಟ್ಸೇ ಇರಲಿಲ್ಲ ನಮಗೆ. ಬಟ್ ನಾನು ಒಂದು ಸರಿ ಸಾರಿ ಕೇಳಲೇಬೇಕು. ಒಂದು ಫೈಟ್ ಸೀಕ್ವೆನ್ಸಲ್ಲಿ ಆ್ಯಕ್ಚುಲಿ ಅವ್ರದ್ದು ಲಿಗಮೆಂಟ್ ಫ್ರ್ಯಾಕ್ಚರ್ ಇದಾಗಿತ್ತು, ಅದು ಬೆ ಕಾಲು ಬೆಂಡೇ ಆಗ್ತಿರಲಿಲ್ಲ ಅಂಥದ್ರಲ್ಲಿ ಆ fight sequence with rain fight
ಹಾ ಹೌದು ಹೌದು ಹೌದು. Rain effect Laggere bridge ಅಲ್ಲಿ, ಅಂಡರ್ ಪಾಸ್ ಅಲ್ಲಿ ನಂಗೆ ಅದೇ ಹೆದರಿಕೆ.
ಅಲ್ಲ
ಬೇರೆಲ್ಲ ಸಹ ಇಲ್ಲ, ಪರವಾಗಿಲ್ಲ, ಅಂಡರ್ ಬ್ರಿಡ್ಜ್ ಅಲ್ಲಿ ಬಂದ್ಬಿಟ್ಟು ಯಾವನ್ ಬೈತಾನೆ, ಎಲ್ಲಿ ಏನ್ ಕತೆ ಅಂತ ಗೊತ್ತಾಗ್ತಿರ್ಲಿಲ್ಲ.
ಬಟ್ ಆ ಸೀಕ್ವೆನ್ಸ್ ಸೀಕ್ವೆನ್ಸಲ್ಲಿ ನಿಮಗೆ ಈಗಲೂ ಅಷ್ಟೇ ಆ ಸೀಕ್ವೆನ್ಸ್ ನೋಡ್ತಾ ಇದ್ದರೆ ಆ ಅದೇ ಥರ ಒಂದು ಇನ್ ಇದು ಏನು ನೋವಿತ್ತು ಅನ್ನೋದೇ ಗೊತ್ತಾಗಲ್ಲ, ಆ ಥರ ಔಟ್ಪುಟ್ ಬಂದಿದೆ ಅದು.
ಚೆನ್ನಾಗಿ ಬಂದಿದೆ.
ಇಲ್ಲ, ಅದು ತುಂಬ ಕಾಂಪ್ಲಿಕೇಶನ್ ಇದೆ ಸೀನು. ರೈನಲ್ಲಿ ಜಸ್ಟ್ ಆಪರೇಷನ್ ಆಗಿದ್ದು, ಏನೊಂದು ಒನ್ ವೀಕ್ ಆಗಿದಲ್ಲ ಸರ್, ಒನ್ ವೀಕ್ ಅಷ್ಟೇ.
ಹೌದೌದು, ಅಷ್ಟಾಗಿದೆ.
ಬಟ್ ಆ ಇದರಲ್ಲೇ ಬಂದು ರೈನ್ ಫೈಟ್ ಮಾಡಿದ್ದು ಅದು ವಾಸ್ ರಿಯಲಿ ಅಮೇಸಿಂಗ್. ಅದ್ರ ಬೇರೆ ಅದ್ರ ಬೇರೆ ಜೊತೆಲಿ ಬೇರೆ ಇದು ಆ ಜಾಗ ಬೇರೆ ವೆರಿ ಕ್ರೌಡೆಡ್,
ತುಂಬ ಕ್ರೌಡೆಡ್.
ತುಂಬ ಟಫ್, ತುಂಬ ಟಫೆಸ್ಟ್ ಜಾಗ.
ಟ್ರಾಫಿಕ್ ಬ್ಲಾಕ್ ಆಗೋದು, ಅಯ್ಯೋ ಸಿಕ್ಕಾಪಟ್ಟೆ ಕಾಂಪ್ಲಿಕೇಟೆಡ್. I think ಅದೇ ಡಿಫಿಕಲ್ಟ್ ಇದು ಅನ್ಸುತ್ತೆ ನಾವು ಮಾಡಿದ್ದು ಸೀನ್ಗಳಲ್ಲಿ. But good.
ಅದೇ ಟ್ರೈಲರೆಲ್ಲ ನೋಡಿದಾಗ ಇಡೀ ಸಿನಿಮಾ ಕಾಡಲ್ಲಿ ನಡೆಯುತ್ತೆ ಅನ್ಕೊಂಡಿದ್ವಿ, ಈಗ ನೋಡಿದ್ರೆ ಲಗ್ಗೆರೆ ಅಂತ ಇದ್ದೀರಾ.
ಒಂದು ಪೋರ್ಷನ್ ಇದೆ, ಒಂದು ಪೋರ್ಷನ್, ಒಂದು ಪಾರ್ಟ್ ಬರುತ್ತೆ, ಅದು ಒಂದು ಗ್ಲಾನ್ಸ್ ಥರ ಬರುತ್ತೆ ಅಷ್ಟೇ.
ಅದು ಪೋರ್ಷನ್ ಅದು. ಈ ದುರಂಧರ್ ಮೂವಿಯಲ್ಲಿ ಪಾಕಿಸ್ತಾನ ತೋರಿಸ್ತಾರಲ್ಲ, ಬ್ಯಾಂಕಾಕ್ ಬ್ಯಾಂಕಾಕಲ್ಲಿ ತೋರಿಸಿದಲ್ಲ ಅದು ಹಂಗೆ
ಹಾಂ, ಹಿಂಗೆ ಜಸ್ಟ್ ಒಂದು ಬಂದು ಹೋಗ್ತದೆ ಅಷ್ಟೇ. ಅದರ್ವೈಸ್ ಎಲ್ಲ ನೈಂಟಿ ಪರ್ಸೆಂಟ್ ಎಲ್ಲ ನಮ್ಮದು ಎಲ್ಲ ಫಾರೆಸ್ಟ್.
ಮೂವಿ. ಸಿನಿಮಾ ಅನ್ನೋದು ಚೀಟಿಂಗ್ ಅಲ್ಲ ಸರ್. ಯಾವನಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ಚೀಟಿಂಗ್ ಮಾಡಕ್ ಬರುತ್ತೋ ಅವ್ನು ಒಳ್ಳೆ ಫಿಲ್ಮ್ ಮೇಕರ್ ಆಗಿರ್ತಾನೆ. ಹಂಗೆ ನಮ್ಮ ಒಳ್ಳೆ ಚೀಟರ್ ಇವರು ಫಿಲ್ಮ್ ಮೇಕಿಂಗ್ ಅಲ್ಲಿ.
ಒಳ್ಳೆ ಚೀಟರ್, ದೊಡ್ಡ ಚೀಟರ್ ಹಂಗೆ.
ಅದೇ ಚೀಟಿಂಗ್ ಆನ್ ಸ್ಕ್ರೀನ್ ಮಾತ್ರ ಇರಬೇಕು,
ಆನ್ ಸ್ಕ್ರೀನ್ ಅಷ್ಟೇ, ಆನ್ ಸ್ಕ್ರೀನ್ ಅಷ್ಟೇ ಮಾಡಿದ್ರು.
ಡೆಫಿನೆಟ್ಲಿ ಡೆಫಿನೆಟ್ಲಿ
ಆಫ್ ಸ್ಕ್ರೀನು ಸಿನಿಮಾ ಆದಮೇಲೆ.
ಮನುಷ್ಯ ತುಂಬಾ ಒಳ್ಳೆಯವನು. ಯಾಕಂದ್ರೆ ಈ ಕತೆ ಉಟ್ಕೊಂಡಿದ್ರೆ ತುಂಬಾ ಚೆನ್ನಾಗಿದೆ. ನಿನ್ನೆ ಇವರ ಇಂಟರ್ವ್ಯೂಸ್ ಎಲ್ಲ ಕೇಳ್ತಾ ಇದ್ದೆ ನಾನು. ಕತೆ ಉಟ್ಕೊಂಡಿದ್ದು ಹೆಂಗಿದೆ ಅಂತಂದ್ರೆ, ಡೈರೆಕ್ಟ್ರು ಮತ್ತೆ ಇವ್ರು ಸೇರ್ಕೊಂಡು ಒಂದು ಸಾಂಗ್ನ ಕೇಳ್ಕೊಂಡು ಕೇಳ್ಕೊಂಡು ಇಲ್ಲ ಈ ಥರದ ಒಂದು ಕತೆ ಮಾಡೋಣ ಅಂತ ಅಂದ್ಕೊಂಡು ಸುಮಾರು ಎರಡು ಎರಡು ವರ್ಷ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದ್ರೆ, ಹೀರೋ ಆಗಿ ಡೈರೆಕ್ಟರ್ ಆಗಲಿ, ಅಲ್ಲಿ ಅವ್ರ ಕತೆ ರೆಡಿ ಮಾಡ್ಕೊಂಡ್ ಬಂದು ಈ ಮೂವಿನ ಮಾಡಿದ್ದಾರೆ. ನನ್ ಖುಷಿ ಏನಂತಂದ್ರೆ, ಡೈರೆಕ್ಟರ್ ಆಗಿರ್ಬೋದು, ಹೀರೋ ಆಗಿರ್ಬೋದು, ಇವರ ಬೌಂಡ್ರೀಸ್ ಬಿಟ್ಟು ಬೇರೆ ಬೇರೆ ಎಲ್ಲಿಗೂ ಹೋಗಿಲ್ಲ. ಹೀರೋನು ಕೂಡ ನನ್ಗೆ ಯಾವ್ದು ಸೂಟ್ ಆಗುತ್ತೆ, ಜನ ನನ್ನನ್ನ ಈಗ ನಾನು ಟ್ರೈಲರ್ ಆಗಿರ್ಬೋದು, ಒಂದು ಸಿನಿಮಾ ನೋಡಿದ್ರೆ ಇಲ್ಲೊಬ್ಬ ಒಬ್ಬ ವ್ಯಕ್ತಿ ನೋಡ್ಬೇಕು, ಹೀರೋ ನೋಡ್ಬಾರ್ದು ಅಂತ ಹೇಳ್ಬಿಟ್ಟು ಅದಕ್ಕೆ ಯಾವ ತರ ಪ್ರಿಪರೇಷನ್ ಮಾಡ್ಕೋಬೇಕು ಎಲ್ಲಾನು ಮಾಡ್ಕೊ ಬಂದ್ಬಿಟ್ಟು ಮಾಡಿದೆ ಕರಿಕಾಡ. ಅದಕ್ಕೆ ಇವತ್ತು ಇಲ್ಲಿ ಬಂದು ನಿಂತಿದೆ. ನಿಮ್ಗೆ ಟೀಸರ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ಎಲ್ಲಿ ಯಾವ್ದು ನೋಡಿದ್ರು ಕೂಡ ನಿಮ್ಗೆ ಆಭಾಸ ಅನ್ಸಲ್ಲ. ಒಬ್ಬೊಂದು ಕ್ಯಾರೆಕ್ಟರ್ ನೋಡ್ದಂಗೆ ಆಗುತ್ತೆ, ಯಾವುದೊಂದು ಹಳ್ಳಿಯ ಒಬ್ಬ ಹುಡುಗ ನೋಡ್ದಂಗೆ ಆಗುತ್ತೆ, ಹೀರೋ ನೋಡ್ದಂಗೆ ಆಗಲ್ಲ. ನನ್ನಂತ ಅನ್ಸಿಲ್ಲ ಎಲ್ಲೂ ಕೂಡ, ಒಬ್ಬ ಕ್ಯಾರೆಕ್ಟರ್ ನೋಡ್ದಂಗೆ ಅನ್ಸಿದೆ ನಂಗೆ.
ಹೌದು, ಖಂಡಿತ.
ಏನು ಸರ್ ಅದಿರಲಿ, ಅದು ಒಂದು ಕ್ಯಾರೆಕ್ಟ್ರು ಇವರೆಲ್ಲ ಇರೋದಕ್ಕೆ ಅದು ಇನ್ನೂ ಪವರ್ಫುಲ್ ಆಗ್ಬಿಟ್ಟಿದೆ. ಹೆಂಗ್ ಗೊತ್ತಾ, ಹೀರೋ ಒಂದು ಕ್ಯಾರೆಕ್ಟರ್ ಅಂದರೆ ವಿಲನ್ಗಳು ಅದಕ್ಕಿಂತ ಜೋರಿರ್ಬೇಕು, ಅವಾಗ ಅದಕ್ಕೊಂದು ಪವರ್ ಬರ್ತದೆ. ಇಲ್ಲಾಂದ್ರೆ ನೋಡಿ, ನಾನು ಅವರೆಷ್ಟು six six two sir
six six one shoe ಹಾಕಿದ್ರೆ ಮೋಸ್ಟ್ಲಿ.
ಸಿಕ್ಸ್ ಒನ್, ನಾವಿಲ್ಲಿ ಫೈವ್ ಪಾಯಿಂಟ್ ನೈನ್ ಈ ಥರ ಬರುತ್ತೆ. ಬಟ್ ಆದ್ರೂ ಕೆಲವೊಂದು ಶಾರ್ಟಲ್ಲಿ ನಮ್ಮ ಕ್ಯಾಮ್ರಾಮನ್ ಅಷ್ಟೇ ಆಲ್ಮೋಸ್ಟ್ ಆಲ್ ಈಕ್ವಲ್ ತೋರ್ಸಕ್ಕೆ ಟ್ರೈ ಮಾಡಿದ್ದಾರೆ. ಬಟ್ ಯಾ ಅಂದರೆ ಅಷ್ಟು ಮಾಸ ಅವರು ಇರಬೇಕು, ಅವ್ರದ್ದೆಲ್ಲ ಇಂಪಾರ್ಟೆನ್ಸ್ ಹಂಗೆ ಇದೆ. ಅವರೆಲ್ಲ ಗೊತ್ತಲ್ಲ, ಮತ್ತೆ ಮೊದಲೇ ಆ್ಯಕ್ಟಿಂಗಲ್ಲಿ ಸಿಕ್ಕಾಪಟ್ಟೆ ಜೋರಿದ್ದಾರೆ, ಸಿಕ್ಕಾಪಟ್ಟೆ ಅಗ್ರೆಸಿವ್ ಆಗಿ ಆ್ಯಕ್ಟಿಂಗ್ ಮಾಡುವಂಥ ಕೆಪಾಸಿಟಿ. ಬಟ್ ಕಾಂಬಿನೇಷನ್ಸ್ ಎಲ್ಲ ಚೆನ್ನಾಗಿ ವರ್ಕೌಟ್ ಆಗಿದೆ. ಆ ಥರ.
ಅದೇ ನಿಮ್ಮದು ಮೊದಲನೇ ಸಿನಿಮಾ ಇದು, ಇಂಟೆನ್ಷನಲಿ ಮಾಡಿದ್ದು ಕತೆನ? ಅಂದರೆ ಬೇರೆ ಥರ ಚೂಸ್ ಮಾಡಿಲ್ಲ ನೀವು, ಎಸ್ ಸರ್ ಹೇಳ್ದಂಗೆನೆ ನಿಮಗೆ ಯಾವುದು ಸೂಟ್ ಆಗುತ್ತೋ ಆ ಥರದ ಕತೆನೇ ಚೂಸ್ ಮಾಡಿದ್ದೀರಾ?
ಇಲ್ಲ ಸರ್, ಇವ್ರು ಒಂದು ಲವ್ ಸ್ಟೋರಿ ಮಾಡಿದ್ರು, ಸಿಕ್ಕಾಪಟ್ಟೆ beautiful love story. Chocolate boy ಥರ ಇರ್ಬೇಕು ಅದಕ್ಕೆ. ನಾನು ಚಾಕ್ಲೇಟ್ ಬಾಯ್ ಅಲ್ಲ, ಅದು ಸೂಟ್ ಆಗಲ್ಲ, ಅದು ವೆರಿ ರೊಮ್ಯಾಂಟಿಕ್ ಮೂವಿ ಆ ಥರದ್ದೆಲ್ಲ ಇತ್ತು. ಬಟ್ ತುಂಬ ಒಳ್ಳೆ ಸ್ಟೋರಿ ಹೇಳಿದ್ರು, ಒಳ್ಳೆ ಸಾಂಗ್ಗಳೆಲ್ಲ ಕೇಳಿಸಿದ್ರು ನನಗೆ. ಅದನ್ನ ಫಸ್ಟು ನನಗೆ, ಯಾಕಂದರೆ ಅವ್ರು ಹೇಳ್ದಂಗೆ ನಮಗೆ ಏನು ಮಾಡ್ತೀವಿ ರೋಲ್ ಅದು ಕಾನ್ಫಿಡೆನ್ಸ್ ಇರಬೇಕು, ನಮಗೆ ಏನು ಸೂಟ್ ಆಗುತ್ತೆ, ಇದು ಮಾಡೋಕ್ಕಾಗುತ್ತಾ ಇಲ್ವೋ ನಮಗೆ ಗೊತ್ತಾಗಬೇಕು. ಅದು ನಾವು ಫಸ್ಟೇ ಜಡ್ಜ್ಮೆಂಟಿಗೆ ಬಂದ್ಬಿಟ್ವಿ, ಈಗ ಇದು ಬೇಡ, ನೆಕ್ಸ್ಟ್ ನಾವು ಪ್ಲ್ಯಾನ್ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮದಲ್ಲಿ ಒಂದು ಲೈನ್ ಆಫ್ ಇತ್ತು. ಒಂದು ಲೈನ್ ನಾನು ವೆಂಕಿಗೆ ಹೇಳಿದ್ದೆ, ಈ ಥರ ಒಂದು ಹಂಟಿಂಗ್ ಬೇಸ್ ಇಟ್ಕೊಂಡು ಮಾಡೋಣ ಅಂತ. ಆಮೇಲೆ ಅವ್ರ ಸ್ಟೋರಿ ಎಲ್ಲ ಡೆವಲಪ್ ಮಾಡಿ, ಆಮೇಲೆ is a very good writer. ಇದೆಲ್ಲ ಚೆನ್ನಾಗಿ ಹಿಂಗೆ ಬರುತ್ತೆ ಅಂದರೆ ಒಬ್ಬ ಡೈರೆಕ್ಟರ್ ಅವರಾಗೆ ಅದನ್ನು ಬರೆದು ಅದನ್ನೆಲ್ಲ ಆನಂದಿಸಿದ ಮಾತ್ರನೇ ಅದನ್ನು ತೆಗಿಯೋಕ್ಕಾಗುತ್ತೆ ಶಾರ್ಟ್ಸ್. ಇಲ್ಲಾಂದ್ರೆ ಏನಾಗುತ್ತೆ, ಅದು ಬರೆದಿರೋರು ಬೇರೆ, ಆಮೇಲೆ ಅದನ್ನು ತೆಗಿಯೋರು ಬೇರೆ ಆಗ್ಬಿಟ್ರೆ ಅದು ಬರೆಯುವಾಗ ಒಂದು ಇಂಟೆನ್ಷನ್ ಇರುತ್ತೆ ತಲೆಯಲ್ಲಿ, ಅದು ಬರುವಾಗ ಬೇರೆ ಥರ ಆಗಿರುತ್ತೆ. ಸೊ ಅದೆಲ್ಲೂ ಆಗಿಲ್ಲ ನಮಗೆ. ನಾವೆಲ್ಲ ಡಿಸ್ಕಷನ್ಸ್ ಎಲ್ಲ ರೆಗ್ಯುಲರ್ ಆಗಿ ಇದ್ದಿದ್ದರಿಂದ ಸೊ ನಾವು ಏನು ಅಂದ್ಕೊಂಡಿದ್ವಿ, ಈವನ್ ಗೆಟಪಿಂದ ಹಿಡಿದು ಔಟ್ಪುಟ್ಟಿಂದ ಹಿಡಿದು ಈವನ್ ಟೆನ್ ಟೈಮ್ಸ್ ಮೋರ್ ಚೆನ್ನಾಗಿ ಆಗಿದೆ.
ಸೂಪರ್.
ಸರ್, ನಿಮ್ಮದು ಮೊದಲನೇ ಸಿನಿಮಾನ ಇದು?
ನಂದು ಮೊದಲನೇ ಸಿನಿಮಾ ಇದು.
ಓಕೆ, ಮೊದಲನೇ ಸಿನಿಮಾದಲ್ಲಿ ಈ ಥರದೊಂದು ಸ್ಟ್ರಾಂಗ್ ಸಬ್ಜೆಕ್ಟ್ ಚೂಸ್ ಮಾಡಿದ್ದೀರಾ, ಯಾಕೆ ಸರ್, ಏನು ಎತ್ತ?
ಅಂದರೆ ಒಬ್ಬ ಡೈರೆಕ್ಟ್ರಿಗೆ ಸೆಕೆಂಡ್ ಚಾನ್ಸ್ ಅನ್ನೋದು ಇರಬಾರ್ದು, ಸಿಕ್ಕಿರೋ ಚಾನ್ಸ್ನ ಕರೆಕ್ಟಾಗಿ ಉಪಯೋಗಿಸ್ಬೇಕು ಅನ್ನೋದು ನಂದು ಒಂದು ಮೈಂಡ್ಸೆಟ್ಟು. ಸೊ ಹಂಗಂತ ಸುಮ್ಮನೆ ಕಮರ್ಷಿಯಲಾಗಿ ಮೈಂಡ್ ಮಾಡ್ಕೊಂಡು ತೊಗೊಂಡೋಗೋದು. ಒಬ್ಬ ನಿಮಗೆ ಕರಿಕಾಡ ಒಬ್ಬ ಕಾಡ ಅನ್ನೋ ಕ್ಯಾರೆಕ್ಟರ್ ಸಿನಿಮಾದಲ್ಲಿ ನೋಡಿದ್ರೆ ನೀವು ನಾಲ್ಕು ಜನ, ನಮ್ಮ ನಾಲ್ಕು ಜನದಲ್ಲೇ ಒಬ್ಬ ಇದಾನ ಏನು ಇದ್ದ ಅನ್ನೋದು ನಮಗೆ ಒಂದು ಗೊತ್ತಾಗಬೇಕು. ಹೀರೋಯಿಸಮ್ ಅಂದ ತಕ್ಷಣ ಬಿಲ್ಡಪ್ ಇರಲ್ಲ, ಬಟ್ ಆ ಕತೆಗೆ ಏನು ಬೇಕು ಅದಿರುತ್ತೆ. ವೈ ವಿಜೃಂಭಣೆ ಅಂತೂ ಇದ್ದೇ ಇರುತ್ತೆ. ಸೊ ಬಟ್ ಅದಕ್ಕೆ ಆ ಕ್ಯಾರೆಕ್ಟರ್ ಹೆಂಗಿರುತ್ತೆ ಅಂದರೆ ಅವನು ಸ್ಪೆಷಲ್ಲಾಗಿ ಮಾಡಿರೋದಲ್ಲ, ಅದು ನಾಲ್ಕು ಜನದಲ್ಲಿ ಅವನೂ ಒಬ್ಬ, ಬಟ್ ಅವನಿಂದ ಏನೋ ಒಂದು ಆಗುತ್ತೆ. ಈ ಥರ ಅವನಿಂದ ಏನೋ ಒಂದು ವಿಷಯ ಹೇಳಿಸ್ಬೇಕು ನಮಗೆ, ಅದಕ್ಕೊಂದು ಕ್ಯಾರೆಕ್ಟ್ರ್ ಬೇಕು, ಅದಕ್ಕೊಂದಷ್ಟು ಜನ ಸಪೋರ್ಟರ್ಸ್ ಬೇಕು, ಒಂದಷ್ಟು ಜನ ವಿಲನ್ಸ್ಗಳು ಬೇಕು, ಆ ಥರ ಬಣಗಳು ಬೇಕು. ಆ ಥರ ಹಂಗೆ ಡಿಸೈನ್ ಮಾಡಿದ್ದು ಕತೆ.
ಒಳ್ಳೆ ಕಾಸ್ಟಿಂಗ್ ಇದೆ. ಬಾಲರಾಜ್ ವಾಡಿ ಅವರಿದ್ದಾರೆ, ನಾನಿದ್ದೀನಿ, ಮತ್ತು ರಾಕೇಶ್ ಪೂಜೆ ನಮ್ಮ ಜೊತೆ ಇಲ್ಲ ಈಗ ಅವರು ಅವರಿದ್ದಾರೆ, ಚಂದ್ರಪ್ರಭಾ ಅವರಿದ್ದಾರೆ, ಆಮೇಲೆ ವಿಜಯ್ ಚಂದ್ರ ಸರ್ ಇದ್ದಾರೆ.
ಒಳ್ಳೆ ಸೂರ್ಯ ಇದ್ದಾರೆ, ಕಾಮಿಡಿ ಸೂರ್ಯ ಇದ್ದಾನೆ. ಸೊ ಒಳ್ಳೆ ಟೀಮ್ನ ರೆಡಿ ಮಾಡಿಕೊಂಡು ಇನ್ನೂ ತುಂಬ ಜನ ಆರ್ಟಿಸ್ಟ್ ಇದ್ದಾರೆ. ಸೊ ಎಲ್ಲರನ್ನ ಸೇರ್ಕೊಂಡು ಎಲ್ಲರನ್ನ ಏನು ಪಕ್ಕ ರಗಡಾಗಿ ತೋರಿಸಿದ್ದಾರೆ. ಎಲ್ಲೂ ಕೂಡ ಬಬ್ಲಿ ಬಬ್ಲಿಯಾಗಿ ಯಾರನ್ನು ತೋರಿಸಿಲ್ಲ. ನಾವಿರೋ ಕಲರ್ನ ಎಲ್ಲ ಬಣ್ಣ ಹಚ್ಬಿಟ್ಟು ಬ್ಲ್ಯಾಕ್ ಮಾಡಿಬಿಟ್ಟು ಪಕ್ಕ ಆ ಊರಿಗೆ ಆ ಊರು ಹೆಂಗಿದೆ ಆ ಊರಿಗೆ ನಮ್ಮನ್ನ ರೆಡಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಅದಲ್ಲದೆ ಆ ಗದ್ದೆಯಲ್ಲಿ ಫೈಟ್ ಇತ್ತು ನಮ್ದು, ಆ ಕೆಸರು ಕೆಸರಲ್ಲಿ ಫೈಟ್ ನಾನು ಫಸ್ಟ್ ಟೈಮ್ ಮಾಡಿದ್ದು.
ಫಸ್ಟ್
ನಾನು ಲೈಫಲ್ಲಿ ಫಸ್ಟ್ ಟೈಮ್ ಮಾಡಿದ್ದು. ನಾನು ಆ ಥರ ಫೈಟ್ ಮಾಡಿರಲಿಲ್ಲ. ಫುಲ್ ಕೆಸರು ಅಂದ್ರೆ ಆ ಥರ ಕೆಸರು, ಇವರೇ ಗದ್ದೆ ಅದು ರೆಡಿ ಮಾಡಿದ್ದು ಅದಕ್ಕೆ. ಅದಕ್ಕೋಸ್ಕರನೇ ಮೂರು ಎಕರೆಯಲ್ಲಿ ಜೋಳದ ಗದ್ದೆ ಹಾಕ್ಬಿಟ್ಟು ಅಲ್ಲಿ ಹಟ್ಟು ಮಾಡಿಬಿಟ್ಟು ತುಂಬಾ ಚೆನ್ನಾಗಿತ್ತು. ಮತ್ತೆ ನಮ್ಮ ಊರ ಕಡೆ ಎಲ್ಲ ಗದ್ದೆಗೆ ಇದು ಏನು ದನಕರು ಅಥವಾ ಹಕ್ಕಿಗಳೆಲ್ಲ ಬರಬಾರ್ದು ಅಂತ ಹೇಳ್ಬಿಟ್ಟು ಮಡಿಕೆ ಇಟ್ಬಿಟ್ಟು ಒಂದು ಬಟ್ಟೆ ಕಟ್ಬಿಟ್ಟು ಹಿಂಗೆ ಹಾರ್ತಾ ಇರುತ್ತಲ್ವ, ಹಂಗೆ ಇವರಲ್ಲಿ ಗದ್ದೆ ಏನು ಜೋಳದ ಗದ್ದೆಗೆ ಆ, ಕೆಳಗಡೆಯಿಂದ ತಂತಿ ಕಟ್ಬಿಟ್ಟು ಅಲ್ಲಿ ಡಬ್ಬ ಇಟ್ಬಿಟ್ಟು ಕಲ್ಲು ಹಾಕ್ಬಿಟ್ಟು ಅದು ಏನು ಸ್ವಲ್ಪ ಟಚ್ ಆದ್ರೆ ಸಾಕು ಸೌಂಡ್ ಬರುತ್ತೆ, ಕಡ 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 ಅಂತ ಹೇಳ್ಬಿಟ್ಟು ಹಟ್ಟಲ್ಲಿ ಮಲಗಿದವ್ರು ಗೊತ್ತಾಗ್ಬಿಡುತ್ತೆ ಏನೋ ಬಂದಿದೆ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿತ್ತು ಆ ಒಂದು ಅಟ್ಮಾಸ್ಫಿಯರ್. ನಮ್ಗೆ ಗೊತ್ತಿಲ್ದಿರುವಂಥದ್ದು ಯಾವುದೊಂದು ಹೊಸ ಜಾಗ ನೋಡೋದಾಗಿತ್ತು.
ಹ್ಮ್ ನಿಮ್ಮ ಊರ್ ಕತೆನಾ ಸರ್ ಇದು? ಹೆಂಗೆ ನೀವು ನೋಡಿ ಎಲ್ಲೋ ಮಾಡಿದೀರಾ ಅಂತ ಅನಿಸ್ತಾ ಇದೆ ಹತ್ರದಿಂದ ನೋಡಿ.
ಅಂದರೆ ಅಂದರೆ ಒಬ್ಬ ರೈಟರ್ಗೆ ಅವನು ಬರಿಬೇಕಾದ್ರೆ ಆ ವಿಷಯದ ಬಗ್ಗೆ ಅವನಿಗೆ ಅರಿವಿರಬೇಕು, ಇಲ್ಲ ಅನುಭವ ಆಗಿರಬೇಕು, ಇಲ್ಲ ಕೇಳಿ ತಿಳ್ಕೊಂಡಿರಬೇಕು. ಸೊ ಈ ವಿಷಯ ನನಗೆ ಸರ್ ಹೇಳಿದ್ಮೇಲೆ ಹಂಟಿಂಗ್ ಅಂದ ತಕ್ಷಣ ಒಂದಷ್ಟು ತಲೆಯಲ್ಲಿ ಬರುತ್ತೆ, ಒಂದಷ್ಟು ಡಿಸ್ಕಷನ್ ಮಾಡಿಕೊಂಡು ಒಂದಷ್ಟು ಬರಿತೀವಿ. ಅದಾದಮೇಲೆ ವೈಲ್ಡ್ ಬೋರು, ಅದ್ರ ಬಾಡಿ ಲ್ಯಾಂಗ್ವೇಜ್ ನಮಗೆ ಗೊತ್ತಿಲ್ಲ. ಸೊ ಕೇಳಿರ್ತೀವಿ, ಒಂದಷ್ಟು ನೋಡಿರ್ತೀವಿ. ಅದ್ರ ಬಾಡಿ ಲ್ಯಾಂಗ್ವೇಜ್ ಸ್ಟಡಿ ಮಾಡೋಕ್ಕೆ ಅಂತಲೇ ನಾವು ಮುತ್ತತ್ತಿಗೆ ಹೋಗಿದ್ವಿ. ಅಲ್ಲಿ ಈಗಲೂ ನಾವು ಇಲ್ಲಿ ಪಕ್ಕ ಪಕ್ಕದಲ್ಲೇ ಓಡಾಡ್ತಿರ್ತೇವೆ. ಮುತ್ತತ್ತಿಗೆ ಹೋದರೆ ಸ್ವಲ್ಪ ಮೂತಿ ಉದ್ದ ಆ ಥರ ಎಲ್ಲ ಆ ಟೆಕ್ಸ್ಚರ್ ನೋಡೋಕ್ಕಲ್ಲಿ ಹೋಗ್ಬೋದು ನಾವು. ಸೊ ಅದು ನೋಡಿ ಬಂದಾದಮೇಲೆ ಅದ್ರ ಬಾಡಿ ಲ್ಯಾಂಗ್ವೇಜ್ ಒಂದು ಅಷ್ಟು ಸ್ಟಡಿ ಮಾಡಿದ್ವಿ ನಾವು. ಮತ್ತು ಸರ್ ನೋಡಿರೋದ್ರಿಂದ ಅವ್ರಿಗೆ ಇನ್ನೂ ಕ್ಲಾರಿಟಿ ಇತ್ತು ಬಾಡಿ ಲ್ಯಾಂಗ್ವೇಜ್ ಹೇಗಿರುತ್ತೆ ಅಂತ. ಸೊ ಅದೆಲ್ಲ ನಮ್ಗೆ ಸಿ ಜಿಲಿ ಹೆಲ್ಪ್ ಆಯಿತು. ಅದನ್ನೆಲ್ಲ ತುಂಬ ಅದು ಅಗ್ರೆಸಿವ್ ಆದಾಗ ಹೇಗಿರುತ್ತೆ, ಅದು ಹೇಗೆ ಬಿಹೇವ್ ಮಾಡುತ್ತೆ, ಅದೊಂದು ಮೇಜರ್ ಮೇಜರ್ ಅದ್ರ ಮೇಲೇ ಸ್ಟೋರಿ ಬ್ಲೆಂಡ್ ಆಗಿರುತ್ತೆ.
ಆಮೇಲೆ ಅದ್ರ ಬಗ್ಗೆ ಗೊತ್ತಿಲ್ಲ ಅಂದರೆ ಸಿ ಜಿ ಚೆನ್ನಾಗಿ ಮಾಡೋಕ್ಕಾಗಲ್ಲ. ಈಗ ಊರಲ್ಲಿ ಇರೋದು ವೈ ಬೋರ್ ಬೇರೆ, ನೀವು ಫಾರೆಸ್ಟ್ ನೋಡೋದು ವೈಲ್ಡ್ ಬೋರ್ ಬೇರೆ. ಫಾರೆಸ್ಟ್ ಹೇಗಿರುತ್ತೆ ಅಂದರೆ ಮೂತಿ ತುಂಬ ಉದ್ದ ಇರುತ್ತೆ, ತುಂಬ ಫಿಟ್ ಆಗಿರುತ್ತೆ. ಇಲ್ಲಿ ಹೇಗಿರುತ್ತೆ ಅಂದರೆ ಫುಲ್ ಫ್ಯಾಟ್ ಎಲ್ಲ ಜಾಸ್ತಿ ಆಗಿ ಫ್ಯಾಟ್ ಫ್ಯಾಟ್ ಆಗಿರುತ್ತೆ, ಇದು ಓಡೋಕ್ಕಾಗಲ್ಲ. ಅದೇ ಅದು ವೈಲ್ಡ್ ಬೋರ್ ಆದರೆ ಅದು ಸ್ಪೀಡ್, ಓಡೋ ಸ್ಪೀಡೇ ಬೇರೆ. ಆಮೇಲೆ ಅದನ್ನ ಹಂಟ್ ಮಾಡೋದು ತುಂಬ ಕಷ್ಟ. ಸೊ ಅದೆಲ್ಲ ಅದನ್ನೆಲ್ಲ ಸ್ಟಡಿ ಮಾಡಿದ್ರೆ ಓಕೆ ವೈಲ್ಡ್ ಬೋರ್ ಆದರೆ ಹಿಂಗಿರುತ್ತೆ, ಊರ್ದಾದ್ರೆ ಹಿಂಗಿರುತ್ತೆ, ಅದೆಲ್ಲ ಡಿಫ್ರೆನ್ಸ್ ಗೊತ್ತಿದ್ರೆ ಸ್ಕ್ರೀನ್ ಮೇಲೆ ಸಿ ಮಾಡೋಕ್ಕೂ ಒಂಥರ ಈಸಿ ಆಗುತ್ತೆ. ಸೊ ಅದೆಲ್ಲ ಹೋಮ್ವರ್ಕ್ ಎಲ್ಲ ನಾವು ಮಾಡ್ಕೊಂಡಿದ್ವಿ.
ಆದಷ್ಟು ಹಳ್ಳೀಲಿ ಏನು ನಾವು ನೋಡಿದ್ದೀವಿ ಅದು ನ್ಯಾಚುರಲಿಟಿನ ಕಟ್ಕೊಡೋಕೆ ತುಂಬ ಪ್ರಯತ್ನ ಮಾಡಿದ್ದೀವಿ. ನಿಮಗೆಲ್ಲೂ ಡಿಫ್ರೆನ್ಸಸ್ ಗೊತ್ತಾಗಲ್ಲ. ಹಳ್ಳಿಗೆ ಹೋದರೆ ಹಳ್ಳಿ ಹಳ್ಳಿ ಅಟ್ಮಾಸ್ಫಿಯರ್ ಏನಿರುತ್ತೆ ಅದು, ಮತ್ತು ಒಬ್ಬ ರೈತ ಹೊಲ ಹೊಲದಲ್ಲಿ ಅವನು ಹೊಲಕ್ಕೆ ಹೋದ ತಕ್ಷಣ ಅವ್ನ ಬಿಹೇವಿಯರ್ ಹೇಗಿರುತ್ತೆ, ಅವ್ನ ಸುತ್ತಮುತ್ತ ಹೇಗಿರುತ್ತೆ ಅಟ್ಮಾಸ್ಫಿಯರ್, ಅದನ್ನೆಲ್ಲ ನೀಟಾಗಿ ಕಟ್ಕೊಡೋಕ್ಕೆ ಪ್ರಯತ್ನ ಮಾಡಿದ್ದೀವಿ. ಅದ್ರ ಜೊತೆಗೆ ನಾವು ಒಂದು ಬರೆಯೋದು ಒಂದು ಘಟ್ಟ ಆದರೆ ಅದನ್ನು ಎಕ್ಸಿಕ್ಯೂಷನ್ ಮಾಡೋದು ಒಂದು ಘಟ್ಟ ಇರುತ್ತೆ. ಸೊ ಅದರಲ್ಲಿ ಫಸ್ಟು ಆರ್ಟಿಸ್ಟ್ಗಳು, ಫಸ್ಟ್ ನಾವು ಏನೇ ಬರೆದ್ರು ಅದಕ್ಕೆ ಆ ಪಾತ್ರಕ್ಕೆ ಜೀವ ತುಂಬೋರೇ ಕಲಾವಿದರು. ಸೊ ಅವರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಯಾರು ಕೂಡ ಹೊಸ ಡೈರೆಕ್ಟ್ರು ಹೊಸ ಹೀರೋ ಅನ್ನೋ ಆಲೋಚನೆ ಯಾರೂ ಇಲ್ಲ, ಎಲ್ಲ ನೀಟಾಗಿ ಬ್ಲೆಂಡಾಗಿ. ಸೊ ಒಂದೊಂದು ಟೈಮಲ್ಲಿ ಹೆಂಗಿರೋದು ಅಂದರೆ, ನಮ್ಮ ಚಿಕ್ಕಮಗಳೂರು ಒಂದು ಎಪಿಸೋಡಲ್ಲಿ ಬೆಳಿಗ್ಗೆ ಫೈಟು, ಸಂಜೆ ಸಾಂಗ್ ಶೂಟು.
ಅಯ್ಯೋ ಹಾಂ ಹಾಂ
ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಫೈಟು, ಸಂಜೆ ಆರು ಗಂಟೆಯಿಂದ ಎರಡು ಗಂಟೆವರೆಗೂ ಸಾಂಗ್ ಶೂಟು, ಮತ್ತೆ ಆರು ಗಂಟೆಗೆ ನೆಕ್ಸ್ಟ್ ಡೇ ಕಾಲ್ ಶೂಟು.
ಯೂಶಲಿ ಬೇರೆ ಬೇರೆ ಮಾಡ್ತಾರೆ, ಫೈಟು ಶೆಡ್ಯೂಲೇ ಬೇರೆ ಇರುತ್ತೆ, ಸಾಂಗ್
ಹೌದು,
ಸರ್, ಒಂದು ಪ್ಲೇಸ್ ಹೋದ್ಮೇಲೆ ಮಾಡೋಕ್ಕಾಗಲ್ಲ, ಮುಗಿಸ್ಕೊಂಡ್ ಬಂದ್ರೆ ಬಚಾವ್.
ಶೆಡ್ಯೂಲ್.
ಇಲ್ಲ ನೆಕ್ಸ್ಟ್ ಹೋಗ್ಬೇಕಾದ್ರೆ ಆ ಕಂಟಿನ್ಯೂಟಿ ಇರುತ್ತಾ ಇಲ್ಲ.
ಆಮೇಲೆ ಏನಿಲ್ಲ, ಜೋಳ ಹಾಕಿದ್ವಲ್ಲ ನೀವು, ಹತ್ತು ದಿವಸ ಬಿಟ್ಟು ನೋಡಿ ಇಷ್ಟಿರೋ ಜೋಳ ಅಷ್ಟಾಗ್ಬಿಟ್ಟಿರ್ತದೆ. ನೀರೆಲ್ಲ ಜಾಸ್ತಿ ಹಾಕಿದ್ವಲ್ಲ, ಆಮೇಲೆ ಆಮೇಲೆ ಕಂಟಿನ್ಯೂಟಿಗೆಲ್ಲ ಸ್ವಲ್ಪ ಪ್ರಾಬ್ಲಮ್ಮು. ಆ ಟೈಮಿಗೆ ಹೋದ್ರೆ ಅದನ್ನ ಶೂಟ್ ಮಾಡಿದ್ರೆ ಬೆಟರ್ ನಮಗೆ. ಸೊ ಆ ಥರ.
ಸರ್, ನೀವು ಲಾಸ್ಟ್ ಟೈಮ್ ಸಿಕ್ಕಾಗ ಅದೇ ಸಿ ಜಿ ವರ್ಕ್ ಬಗ್ಗೆ ಹೇಳಿದ್ರಲ್ಲ, ಹಂದಿದೆಲ್ಲ ರೆಡಿ ಆಗ್ತಾ ಇದೆ ಅಂತೆಲ್ಲ, ಅದು ನೂರ ಐವತ್ತು ಜನ ಏನೋ ಕೆಲಸ ಮಾಡ್ತಿದ್ದಾರೆ ಅಂತೆಲ್ಲ ಹೇಳಿದ್ರಿ.
ಹಾಂ, ಕರೆಕ್ಟ್ ಕರೆಕ್ಟ್. ಹಾಂ,
ಸೊ ಅಲ್ಲಿಂದ ಇಲ್ಲಿ ತನಕ ಅಂದರೆ ಟೈಮ್ ಪೀರಿಯಡ್ ತುಂಬ ಕಮ್ಮಿ ಇದೆ. ಇವಾಗ ಆಲ್ರೆಡಿ ರಿಲೀಸ್ ಡೇಟ್ ಅನೌನ್ಸ್ ಆಯಿತು, ಆಲ್ರೆಡಿ ಕೆಲಸ ಎಲ್ಲ ಮುಗೀತಾ, ಅಷ್ಟು ಫಾಸ್ಟಾಗಿ ಆಯಿತಾ ಅಂತ?
ಹೌದು. ಸಿ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು, ನಮ್ಮದು ಮೊದಲನೇ ಸ್ಟಾರ್ಟ್ ಆಗಿತ್ತು. ಸ್ಮಾಲ್ ಸ್ಮಾಲ್ ಕರೆಕ್ಷನ್ಸ್ ವರ್ಕ್ ಮಾತ್ರ ಪೆಂಡಿಂಗ್ ಇದೆ, ಅದೆಲ್ಲ ಕಂಪ್ಲೀಟ್ ಆಗಿದೆ. ಆಲ್ರೆಡಿ ನಾವು ಸೆನ್ಸರಿಗೆ ಕೊಟ್ಟಾಗಿದೆ. I think ಇನ್ನೊಂದು ನಾಲ್ಕೈದು ದಿವಸ ಸೆನ್ಸರು ಆಗಿಬಿಡುತ್ತೆ. ಸೊ ಈ ಪ್ರೋಸೆಸ್ ಇದೆ. ಅದು ಸ್ಟಾರ್ಟ್ ಮಾಡಿದ್ರೆ ನಾವು ಒನ್ ಆ್ಯಂಡ್ ಹಾಫ್ ಇಯರ್ ಆಗಿತ್ತು. ಅದೆಲ್ಲ ಔಟ್ಪುಟ್ ಬಂದಮೇಲೆ ಸ್ಮಾಲ್ ಸ್ಮಾಲ್ ಕರೆಕ್ಷನ್ಸ್, ಇದೊಂದು ಸ್ವಲ್ಪ ಕರೆಕ್ಷನ್ಸ್ ಬೇಕು, ಈ ವರ್ಕ್ ಎಲ್ಲ ನಡೀತಾ ಇತ್ತು ಈಗ. ಸೊ ಅದು ಈಗ ಕಂಪ್ಲೀಟ್ ಆಗಿದೆ, ಕಂಪ್ಲೀಟ್ ಆಗಿದೆ.
ಅದೇ ಈ ಕ್ಯಾರೆಕ್ಟ್ರಿಗೆ ಫಿಸಿಕಲಿನೂ ತುಂಬ ಇದು ಚಾಲೆಂಜಸ್ಗಳನ್ನು ಫೇಸ್ ಮಾಡಬೇಕಾಗುತ್ತೆ ಈ ಕ್ಯಾರೆಕ್ಟ್ರಿಗೆ.
ಹೌದು,
ಆ ಕಾಡುಗಳಲ್ಲಿ ಅಲ್ಲಿ ಇಲ್ಲಿ ಚಪ್ಪಲಿ ಇಲ್ದಲ್ಲೇ ನಡೆಯೋದಾಗಿರ್ಬೋದು, ಇನ್ನೊಂದು ಮತ್ತೊಂದು, ಅದ್ರ ಜೊತೆಗೆ ಬಿಲ್ಲು ಬಾಣ, ಹಾಂ, ಬೇಟೆ ಆಡೋದು.
ಕಷ್ಟ ಸರ್. ಇವರು ಚಪ್ಪಲಿನೂ ಕೊಟ್ಟಿದ್ರು, ಯಾವುದೋ ಒಂದು ತೋತಾಪುರಿ, ಯಾವ ಸರ್ ಅದು ಚಪ್ಪಲಿ,
ಹಾಂ
ಸೊಲ್ಲಾಪುರ
ಸೋಲಾಪುರ ಚಪ್ಪಲಿ ಕೊಟ್ಟಿದ್ರು ಬೆಂಕಿ. ಅದು ನಾವು ರಾಣಿ ಜಲ್ಲಿ ಶೂಟ್ ಮಾಡುವಾಗ ಅದು ಕೂಳೆಕಲ್ಲು ಒಂದು ಹಿಂಗೆ ಗೆದ್ಬಿಟ್ಟಿದೆ.
ಹೌದು,
ನಾನು ಏನು ಮಾಡಿದೆ, ಸರಿ ಹೆಂಗಿದ್ರು ಕಾಲು ಸ್ವಲ್ಪ ಗ್ರಿಪ್ ಗಿಡ ಕಾಲು ಸಿಗ್ತದ, ಕಲ್ಲು ಸಿಗುತ್ತಲ್ಲ ಅಂತ ಹೇಳ್ಬಿಟ್ಟು ಜಂಪ್ ಮಾಡಿ ನಿಂತ್ಕೊಂತೀನಿ. ನಿಂತ್ಕೊಂಡ್ರೆ ಕಾಲು ಕಟ್ಟು ಬೆನ್ನು ಎರಡು ಬೆರಳಿದು. ಸೊ ಡಿಫಿಕಲ್ಟ್ ಆಗಿತ್ತು ಆ ಜಾಗ ಎಲ್ಲ ಶೂಟ್ ಮಾಡೋದು ಅಷ್ಟು ಈಸಿನೇ ಇರಲಿಲ್ಲ. ಕ್ರೂಗೂ ಅಷ್ಟೇ, ನಮಗೂ ಅಷ್ಟೇ ತುಂಬ ಕಷ್ಟ ಆಯಿತು. ಸೊ
ಶೂಟ್ ಮಾಡೋದೊಂದಾದರೆ ಆ ಲೊಕೇಶನ್ಗೆ ಹೋಗೋದೇ ಒಂದು ರಿಸ್ಕು, ಆ ಲೊಕೇಶನ್ಗೆ ಹೋಗೋದೇ ಒಂದು ರಿಸ್ಕು.
ಹೋಗೋದೇ ಒಂದು ಕಷ್ಟ.
ನೀವು ಟೀಸರಲ್ಲಿ ಗಮನಿಸಿದ್ರೆ ಆ ತುದಿ ಮೇಲೆ ಒಂದು ಶಾಟ್ ನಿಂತಿರ್ತಾನೆ. ಆ ಆ್ಯಕ್ಚುಲಿ ಹೆಚ್ಚು ಕಮ್ಮಿ ಹೋಗೋಕ್ಕೆ ಟ್ರಾವೆಲ್ ಮಾಡೋಕ್ಕೆ one and half two hours ಬೇಕು ಬರೀ ನಡ್ಕೊಂಡು ಹೋಗೋಕ್ಕೆ, ಆ ಜಾಗಕ್ಕೆ ಹೋಗ್ಬೇಕಂದ್ರೆ.
ಆ ಚೇಸಿಂಗ್ ಎಲ್ಲ ತುಂಬಾ ಚೆನ್ನಾಗಿತ್ತು.
ಹ್ಞೂ
ಆ ಚೇಸಿಂಗ್ ನಾವೆಲ್ಲ ಮಾಡಿದ್ವಲ್ಲ ಪ್ಲೇಸಸ್, ಕೆರೆ ಪಕ್ಕದಲ್ಲಿ ಎಲ್ಲ ಬಂದ್ವಿ, ಟರ್ನ್ ಹೊಡೆದ್ರಿ ನೀವು, ಅದು ತುಂಬಾ
ಕೆರೆ ಪಕ್ಕ, ಹಾಂ.
ಕರೆಕ್ಟ್ ಕರೆಕ್ಟ್.
ಚೆನ್ನಾಗಿತ್ತು. ಅದೆಲ್ಲ ಲೊಕೇಶನ್ ಬ್ಯೂಟಿಫುಲ್ ಆಗಿದೆ ಎಲ್ಲ.
ಸರ್, ಇಲ್ಲಿ ಅದೇ ಎರಡು ಪ್ರಾಣಿ ಕಾಣ್ತಾ ಇದೆ. ಕರಿ ಅಂದರೆ ಆನೆ ಅಂತ ಬರುತ್ತೆ, ಟ್ರೈಲರಲ್ಲಿ ಹಂದಿ ಇದೆ. ಸೊ ಏನಿದು?
ಅಂದರೆ ಹಂದಿಗೂ ಆನೆಗೂ ಇರೋ ವ್ಯತ್ಯಾಸ ಏನಂದರೆ, ಇಲ್ಲಿ ಆನೆನೇ ನಮ್ಮ ಹೀರೋ, ಅಂದರೆ ಲೀಡ್ ಕ್ಯಾರೆಕ್ಟ್ರು ಕಾಡ ಕ್ಯಾರೆಕ್ಟ್ರೇ ಇದಕ್ಕೆ ಆನೆ. ಸೊ ಕರಿ ಕಾಡ ವರಹ ರೂಪ ಯಾಕೆ ನಾವು ವರಹನ ಆ ಕಡೆ ಸಿಂಬಲಿಕ್ಕಾಗಿ ತೋರಿಸಿದ್ದೀವಿ ಅಂದರೆ ಅದು ಒಂದು ಮೇಯ್ನ್ ಕ್ಯಾರೆಕ್ಟರ್ನ ಪ್ಲೇ ಮಾಡುತ್ತೆ ಇದರಲ್ಲಿ. ಸೊ ಓನ್ಲಿ ಬರೇ ಹಂಟಿಂಗು, ಹೀರೋ ಅಂದರೆ ಹೀರೋ ಅಂದಮೇಲೆ ಹಂಟಿಂಗ್ ಮಾಡೇ ಮಾಡ್ತಾನೆ, ಹೊಡೆದೇ ಹೊಡಿತಾನೆ, ಆ ಥರ ಅಂತ ಗೆಸ್ ಮಾಡ್ಬೋದು ಜನ. ಸೊ ಆ ಥರ ಹಂಟಿಂಗ್ ಇದ್ರೂ ಕೂಡ ಅದೊಂದು ಮೇಯ್ನ್ ಒಂದು ಘಟ್ಟದಲ್ಲಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದು ಏನಕ್ಕೆ ಇಂಪಾರ್ಟೆಂಟ್ ಆಗುತ್ತೆ, ಅದು ಏನಕ್ಕೆ ನಾವು ಆ ಕಡೆ ಈ ಕಡೆ ಸಿಂಬಲಿಕ್ ಆಗಿ ಅನ್ನೋದು ಸಿನಿಮಾದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅದನ್ನು ಉತ್ತರ ನಾನು ಕೊಡ್ತೀನಿ.
ಸರ್, ಅದೇ ಒಂದು ಹಳ್ಳಿ ಸಬ್ಜೆಕ್ಟು, ಒಂದು ಏನೋ ಹಂಟಿಂಗ್ ಬೇಸ್ಡ್ ಆಗಿರೋ ಸಿನಿಮಾ ಇದೆಲ್ಲ ಇದೆ. ಜೊತೆಗೆ ನೋಡಿದ್ರೆ ಒಂದು ಏಳು ಸಾಂಗ್ಸ್ ಇದೆ ಅಂತ ಅಂದರು. ಯೂಶ್ವಲಿ ಲವ್ ಸ್ಟೋರೀಸ್ಗೆ, ಮ್ಯೂಸಿಕಲ್ ಸಿನಿಮಾಗಳಿಗೆ ಈ ಥರದೊಂದು ಇದಿರುತ್ತೆ. ಥ್ರಿಲ್ಲರ್ ಸಿನಿಮಾ ಈ ಥರ ಸಿನಿಮಾಗಳಿಗೆ ಯಾರು ಅಷ್ಟೊಂದು ಸಾಂಗ್ ಇಟ್ಟಿರಲ್ಲ. ಏನು ರೀಸನ್ ಇಷ್ಟೊಂದು ಸಾಂಗ್ ಇಡೋಕ್ಕೆ? ಆಮೇಲೆ ಈಗ ಐಟಮ್ ಸಾಂಗ್ ಆಗಿರ್ಬೋದು, ಲವ್ ಸಾಂಗು ಬರುತ್ತೆ, ಅದಾಗಿರ್ಬೋದು, ಎಲ್ಲೂ ಡಿಸ್ಟರ್ಬ್ ಆಗಲ್ವಾ ಸಿನಿಮಾಗೆ?
ನಾನು ಒಂದು ಕ್ವಶನ್ ಡೈರೆಕ್ಟರ್ ಕೇಳ್ತೀನಿ, ಈಗ ಹೇಳಿ ಯಾವ ಜಾನರ್ ಬಂತು?
ಸೊ ಇದು ನಮ್ಮದು movie complete adventurous action thriller movie.
ಎಲ್ಲ ಬಂತು,
ಎಲ್ಲ ಬಂತು,
ಎಲ್ಲ ಇದೆ, ಲವ್ ಇದೆ, ಇದೆ.
ಲವ್ ಇಲ್ವಾ? ರಿವೆಂಜ್ ಇಲ್ವಾ?
ಇದೆ.
ಅಂದರೆ ಒಂದು ನಾವು ಮೊನ್ನೆ ಸ್ಟೇಜ್ ಮೇಲೆ ಚೆಂಡೂರು ಸರ್, ವಿಜಯ್ ಚೆಂಡೂರು ಸರ್ ಒಂದು ಹೇಳಿದ್ರು, ಹಬ್ಬ ಕರಿಕಾಡ ಒಂದು ಹಬ್ಬ ನಡೀತಾ ಇದೆ. ಡೆಫಿನೆಟ್ಲಿ ಒಂದು ಹಬ್ಬದಿಂದೆಲ್ಲ ಒಂದು ಬಾಳೆ ಎಲೆ ಹಾಸಿದ್ರೆ ಏನು ನಮ್ಮದು ಹಬ್ಬದೂಟ ಏನಿರುತ್ತೆ ಆ ಥರ ಹಂಡ್ರೆಡ್ ಪರ್ಸೆಂಟ್ ಆ ಒಂದು ತೃಪ್ತಿ ಆಗುವಂಥ ಒಂದು ಊಟ ಕರಿಕಾಡ ಫುಲ್ಫಿಲ್. ಅಂದರೆ ನಿಮಗೆ ಎಮೋಷನ್ಸ್ ಇದೆ, ಸಂಬಂಧಗಳಿಗೆ ಬೆಲೆ ಇದೆ. ಫಸ್ಟ್ ಮೇಯ್ನ್ ನಾವು ಆವಾಗಲೇ ಹೇಳಬೇಕಾಗಿರೋದು ಏನಂದರೆ ಸಂಬಂಧಗಳಿಗೆ ಬೆಲೆ ಇದೆ. ಸೊ ಅದನ್ನು ನಮ್ಮ ಹಳ್ಳಿ ಕಡೆ ತುಂಬ ಅದಕ್ಕೆ ಸಂಬಂಧ ಇಲ್ಲ ಅಂದ್ರೂ ಚಿಕ್ಕಪ್ಪ, ಮಾವ, ಅಣ್ಣ, ದೊಡ್ಡಪ್ಪ ಮಕ್ಕಳಾದ್ರೆ ಆ ಥರ ಒಂದು ಭಾವನೆಗಳು, ಸಂಬಂಧಗಳು ಇರುತ್ತೆ. ಆ ಥರ ಸಂಬಂಧ ಕರಿಕಾಡದಲ್ಲಿ ತುಂಬ ನಾವು ಅದನ್ನು ರೆಕಗ್ನೈಸ್ ಮಾಡಿ ತುಂಬ ಇದು ಮಾಡಿದ್ದೀವಿ. ಸಂಬಂಧದ ಮೇಲೇ ಒಬ್ಬ ಕರಿಕಾಡ.
ಬಟ್ ಅದೆಲ್ಲೂ ಟ್ರೈಲರಲ್ಲಿ ಎಲ್ಲೂ ಬಿಟ್ಕೊಟ್ಟಿಲ್ಲ ಸರ್, ಅಂದರೆ ಏನು ವಿಷಯನೂ ಬಿಟ್ಕೊಟ್ಟಿಲ್ಲ. ಫುಲ್ ಆ್ಯಕ್ಷನ್ನು, ಫುಲ್ ಫೈಯರು ಅದನ್ನೇ ಇಟ್ಟಿದ್ದೀರಲ್ಲ, ಅದೇನಕ್ಕೆ ಅಂತ ಇಷ್ಟೊಂದು ವಿಷಯ ಇದೆ ಅಂತ ಅನ್ನಿಸ್ತು.
ಹೌದು.
ಅಲ್ಲ ವಿಷಯ ಸರ್ ಸರ್ ಇದು ಏನು ಹ್ಮ್ ಎಲ್ಲ ಇದೆ ಸರ್, it's package.
ಸಂಬಂಧದ ಬಗ್ಗೆ ಇದೆ ಅಂತಾರೆ, ಕಾಮಿಡಿ ಇದೆ ಅಂತ ಹೇಳಿದ್ರು ಅವರು.
ಈಗ ನೋಡಿ ಕಾಮಿಡಿ ಬಿಟ್ಟಿದ್ವಿ, ಈಗ ಅದು ಬಂತು. ನಿಮಗೆ ಹಾರರ್ ಅಂದ್ಬಿಟ್ಟು ಎಲ್ಲ ಇದೆ ಸರ್. ನೀವು ಹೇಳಿ, ನೀವು ಲವ್ ಬೇಕಾ, ಏಳು ಸಾಂಗ್ ಇದೆ ನಿಮಗೆ, ಮಾಸಾಗಿ ಎಂಡ್ ಇದು ಸಾಂಗ್ಗಳಿದೆಯಲ್ಲ, ಸ್ಪೆಷಲ್ ಸಾಂಗ್ ಇರುತ್ತೆ, ಲವ್ ಸಾಂಗ್ ಇರುತ್ತೆ, ಎಲ್ಲದೂ ಇದೆ. ಅಂದರೆ ಅಗೈನ್ ಎಲ್ಲದೂ ಸಿಚುಯೇಷನ್ ಓರಿಯೆಂಟೆಡ್, ಯಾವುದನ್ನು ಅಡಿಷನಲ್ ಬೇಕಂತಲ್ಲ, ಎಲ್ಲ ಸಿಚುಯೇಷನ್ ಜೊತೆ ಸ್ಟೋರಿ ಜೊತೆ ಕತೆ ಜೊತೆ ಹೋಗ್ತಾ ಇರುತ್ತೆ, ಸ್ಪೀಡಾಗಿ ಹೋಗುತ್ತೆ. ಸೊ ಆ ಥರ ಇದೆ.
ಅದೇ ನಿಮ್ಮ ಕ್ಯಾಸ್ಟಿಂಗು ಮತ್ತು ಟೆಕ್ನಿಷಿಯನ್ಸ್ ಎಲ್ಲ ನೋಡಿದ್ರೆ, ಸಾಂಗು ಮ್ಯೂಸಿಕ್ ಆಗಿರ್ಬೋದು ಮತ್ತು ಕೊರಿಯೋಗ್ರಫಿ ಇನ್ನೊಂದು ಎಲ್ಲ ನೋಡಿದ್ರೆ ತುಂಬ ಟ್ರೆಂಡಿಂಗಲ್ಲಿರೋರನ್ನೇ ಹುಡುಕ ಹಾಕಿದ್ದೀರಾ ಸಿನಿಮಾದಲ್ಲಿ. ಈಗ ವಿಲನ್ಸ್ ಆಗಿರ್ಬೋದು ಎಲ್ಲರನ್ನೂ ಪ್ರತಿಯೊಬ್ಬರೂ. ಸೊ
ಸರ್, ನಾವು ಟ್ರೆಂಡ್ ಆಗ್ಬೇಕು ಅಂದ್ರೆ ಟ್ರೆಂಡಿಂಗ್ ಆಗಿರೋದೇ ಬೇಕು ಸರ್. ಅದೇ ವಿಲನ್ ಸ್ಟ್ರಾಂಗ್ ಆಗಿಲ್ಲ, ವಿಲನ್ ಬಂದ್ರೆ ನಾವು ಹೀರೋನು ಸ್ಟ್ರಾಂಗ್ ಆಗೋದು.
ನಾನು ಯಶ್ ಸರ್ ಬಗ್ಗೆ ಹೇಳಬೇಕು. ಆ್ಯಕ್ಚುಲಿ ಆ ಡಿಸೈನ್ ಮಾಡ್ಬೇಕಾದ್ರೆ ಇವರೇ ಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ವಿ ನಾವು. ಹೆಚ್ಚು ಕಮ್ಮಿ ಅವ್ರಿಗೆ ಮೀಟ್ ಮಾಡಿ ನಾನು ಒಂದು ವರ್ಷ ಆದಮೇಲೆ ಮತ್ತೆ ಕಾಂಟ್ಯಾಕ್ಟ್ ಮಾಡಿದ್ದೀನಿ.
ಹೌದು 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 ಹೌದು.
ನಿಜ ನಿಜ.
ಬರೀ ಒಂದು ಹಂತ ಕಂಪ್ಲೀಟ್ ಆಗ್ತಿದ್ದಂಗೆ ಫೋನ್ ಮಾಡಿ ಮೀಟ್ ಮಾಡಿದೆ.
ಆಕ್ಚುಲಿ ನಾನು ಸೆಲೆಕ್ಷನ್ ಮಾಡಿದ್ರು ಆಡಿಷನ್ ಅಲ್ಲಿ.
ಹೌದಾ?
ಹೌದು, ಆಡಿಷನ್ ಮಾಡಿ ಸೆಲೆಕ್ಷನ್ ಮಾಡಿದ್ದು.
ಯಾಕೆ?
ಹೆಂಗೆ ಹೇಳಿ?
ಚಿಕ್ಕಮಂಗ್ಳೂರಲ್ಲಿ ಒಂದು ಆಡಿಷನ್ ನಡೀತಾ ಇತ್ತು, ಅಲ್ಲಿ ಜಮಾಲಿಗುಡ್ಡ ಶೂಟಿಂಗ್ ಏನಕ್ಕೋ
ನಾನು ಏನಕ್ಕ ಬಂದವನು, ನನ್ನ ಜಗದೀಶ್ ಎಲ್ಲ ಇವರೆಲ್ಲ ಫ್ರೆಂಡು.
ಹಾಂ
ಇಲ್ಲ ಒಂದು ಆಡಿಷನ್ ನಡೀತಿದೆ, ಹೋಗೋಣ ಬನ್ನಿ, ವೆಂಕಟೇಶ್ವರಂ ಬೇಕಾದವರು ಅಂತ ಹೇಳ್ಬಿಟ್ಟು ಜಸ್ಟ್ ಹೋದೆ. ಇವರು ಆಡಿಷನ್ ಮಾಡ್ತಿದ್ರು, ಅಲ್ಲಿ ಹೋಗ್ಬಿಟ್ಟು ಮೀಟ್ ಮಾಡ್ಕೊಂಡು ನಾನು ಬಂದೆ. ಅದು ಬಂದು ಎರಡು ಮೂರು ವರ್ಷ ಆದ್ಮೇಲೆ ನನಗೆ ಇವರು ಫೋನ್ ಮಾಡಿದ್ರು.
ಹೌದು ಫೋನ್ ಮಾಡಿ ಒಂದು ಮೀಟ್ ಮಾಡೋಣ ಸರ್, ಒಂದು ಮಾತುಕತೆ ಇದೆ ಅಂತೇಳಿ. ಆಮೇಲೆ ಆರ್ ಆರ್ ನಗರದಲ್ಲಿ ಮೀಟ್ ಮಾಡಿ ಆ ಕತೆ ಹೇಳ್ಬಿಟ್ಟು ಬಂದೆ.
ಹೌದೌದು, ಮನೆಯಲ್ಲಿ ಮೀಟ್ ಮಾಡಿ ಎಲ್ಲ ಫಿಕ್ಸ್ ಆಗಿದೆ.
ಬಂದಾದ ಮೇಲೆ ಅವಾಗ ಓಕೆ, ಡೇಟ್ಸ್ ಎಲ್ಲ ಓಕೆ ಇತ್ತು. ನಮ್ಮದು ಸ್ವಲ್ಪ ಡಿಲೇ ಆಯಿತು ಸ್ಟಾರ್ಟ್ ಮಾಡೋದು, ಯಾಕಂದರೆ ಸ್ಕ್ರಿಪ್ಟ್ ವರ್ಕ್ ನಮ್ಮದು ವರ್ಷನಲ್ಲಿ ವರ್ಷನ್ ವರ್ಷನ್ ಹೋಗ್ತಾ ಇತ್ತು. ಸೊ ಅದಾದಮೇಲೆ ಮತ್ತೆ ಲಾಕ್ ಆಗಿ ಮತ್ತೆ ಮಾತಾಡಿದ್ರೆ ಆಲ್ರೆಡಿ ಡೇಟ್ಸ್ ಇಲ್ಲ.
ಹ್ಮ್ ಅದು ಮಾಡಲೇಬೇಕಿತ್ತು, ಮಾಡಿದ್ವಿ, ಚೆನ್ನಾಗಿ ಚೆನ್ನಾಗಿ ಬಂದಿದೆ,
ಒಳ್ಳೆ ಆಮೇಲೆ ಗಾಡ್ ಗ್ರೇಸ್ ಅದು ಅವರೇ ಆ ಪಾತ್ರಕ್ಕೆ ಅವರೇ ಬೇಕಾಯಿತು, ಅವರೇ ಸಿಕ್ಕಿದ್ರು, ಅವರೇ ಜೀವ ತುಂಬಿದ್ರು. ಈಗ ಆ ಸೀನ್ಗಳು ನೋಡ್ತಾಯಿದ್ರೆ ನಮಗೆ ಒಂಥರ ಮೈ ಜುಮ್ ಅನ್ನುತ್ತೆ ಆ ಥರ.
ಚೆನ್ನಾಗಿದೆ. ಪ್ರತಿಯೊಂದು ಸೀನಲ್ಲೂ ಒಂದು ಒಳ್ಳೆ ಎನರ್ಜಿ ಇತ್ತು. ನಾನು ಮಾಡಬೇಕಾದ್ರೆ ನಾನು ತುಂಬ ಖುಷಿಪಟ್ಟು ಹೇಳ್ತಿದ್ದೇನೆ. ಒಂದು ಎರಡು ಸೀನ್ ಆದ್ರೂ ಅದು ನೀಟ್ ನೀಟಾಗಿ ತುಂಬ ಪವರ್ಫುಲ್ ಆಗಿದೆ. ನಾನೆಲ್ಲ ಎಲ್ಲ ಸೀನ್ ಮತ್ತೆ ಎತ್ತಿಟ್ಕೋಬೋದು ನನಗೆಲ್ಲ ರೆಫರೆನ್ಸ್ಗೆ.
ಅದೇ ನನಗೊಂದು ಎರಡು ತುಂಬ ಫೇವ್ರೇಟ್ ಅವ್ರದ್ದು ಆ್ಯಕ್ಚುಲಿ.
ತುಂಬ ಚೆನ್ನಾಗಿದೆ.
ಯಾವುದು ನಿಮ್ಮದು ಒಂದು ಬಾಲಸರ್ದೊಂದು ಕಾಂಬಿನೇಷನ್ ಇತ್ತಲ್ಲ ಅದೊಂದು, ಆಮೇಲೆ ಒಳ್ಳೆ ತುಪಾಕಿ ಎತ್ತೋ ಗಾಡಿ ಇದೆಯಲ್ಲ ಅದು ನನಗೆ ಸಖತ್ ಇಷ್ಟ ಅದು.
ಅಪ್ ಅಪ್ಪಂದು, ನಂದು ಅಪ್ಪಂದು
ಆ ಅಗ್ರೆಸಿವ್ನೆಸ್ ಇರುತ್ತಲ್ಲ ಸ್ಪಾಟಲ್ಲಿ, ಅದು ತುಂಬ ಇಷ್ಟ.
ಯಾ
ಮತ್ತು ಇವ್ರದ್ದು ಬಲ ಬಲರಾಜ್ ಜೋಡಿ ಸರ್ದು ಒಂದು ಕಾಂಬಿನೇಷನ್ ಒಂದು ಸಿಂಗಲ್ ಟೇಕಲ್ಲಿ ಮಾಡಿದ್ದೀವಿ ಅದು. ಅದು ಒಂದು ರಿಹರ್ಸಲ್ ಒಂದು ಟೇಕ್ ಅಷ್ಟೇ,
ಸಿಂಗಲ್ ಟೇಕ್ ಸಖತ್ತಾಗಿದೆ. ಹೌದು, ಒಂದು ರಿಹರ್ಸಲ್ ಟೇಕ್ ಅಷ್ಟೇ.
ವಿತ್ ಕ್ಯಾಮ್ರಾ ವಿತ್ ಕ್ಯಾಮ್ರಾ ಒಂದು ರಿಹರ್ಸಲ್ಲು ಕ್ಯಾಮ್ರಾ ಆಂಗಲ್ ವಿತ್ ಸೂಪರ್ ಅದು.
ಅದು ಅದು ಗೂಸ್ ಬಂಪ್ಸ್ ಬರೋವಂಥ ಒಂದು ಸೀನ್.
ಗೂಸ್ ಬಂಪ್ ಸೀನ್ಸ್
ಅದು ಕೇಳುವಾಗಲೇ ನಮಗೆ ಸ್ಪಾಟಲ್ಲೇ ಬಂದು ಬಂದ್ಬಿಡೋದು ಅದು ಗೂಸ್ ಬಂಪ್ಸ್. ಸಖತ್
ಅಂದರೆ ಆಪೋಸಿಟ್ ಹಂಗಿರುತ್ತೆ ಅದು, ದಗ ದಗ ಉರಿತಾ ಇರುತ್ತೆ ಸೀನ್ ಬೇರೆ, ಆ ಡೈಲಾಗು ಅದಕ್ಕೂ ಅಷ್ಟೇ. ಒಬ್ಬ ಡೈರೆಕ್ಟ್ರಾಗಿ ಆರ್ಟಿಸ್ಟಿಂದ ಟೆಕ್ನಿಷಿಯನ್ಸಿಂದ I am happy. ಈಗ ಜನ ಅದನ್ನು ಒಪ್ ಒಪ್ಕೊಂಡ್ರೆ ನಾವು ಮೆರೆದಂಗೆ.
ಸರಿ, ನೀವು ಇದು ಹೊಸಬ್ರು ಸಿನಿಮಾನು ಮಾಡ್ತೀರಾ ಮತ್ತು ಸ್ಟಾರ್ ಸಿನಿಮಾನು ಮಾಡ್ತೀರಲ್ಲ, ಎರಡಕ್ಕೂ ಈಕ್ವಲ್ ಆಗಿ ನೋಡ್ತೀರಾ ನೀವು? ಯೂಶ್ವಲಿ ಆಫ್ಟರ್ ರಿಲೀಸ್ ಆದಮೇಲೆ ಪ್ರಮೋಷನ್ಸ್ ಆಗಲಿ ಇನ್ನೊಂದಾಗಲಿ ಎಲ್ಲರಿಗೂ ಬರ್ತೀರಾ, ಹೊಸಬ್ರಿಗೆ ಬರ್ತೀರಾ, ಸ್ಟಾರ್ ಸಿನಿಮಾ ಮಾಡಿದ್ರು ಬರ್ತೀರಾ? ಅದ್ರ ಬಗ್ಗೆ ಅದು ಒಳ್ಳೇದು ಆ್ಯಕ್ಚುಲಿ.
ಎಸ್, ಇಲ್ಲ, ಅದನ್ನ ರೆಸ್ಪಾನ್ಸಿಬಿಲಿಟಿ.
ಒಳ್ಳೆಯದು ಆ್ಯಕ್ಚುಲಿ.
ಈಗ ನೋಡಿ, ನಂಗೆ ನಾನು ಒಂದು ರೂಪಾಯಿ ತಗೋತೀನಿ, ಒಂದು ಕೋಟಿ ತಗೋತೀನಿ. ಒಂದು ರೂಪಾಯಿ ತಗೊಂಡೋಗ್ರು ಅದೇ ರೆಸ್ಪೆಕ್ಟ್ ಮಾಡ್ಬೇಕು, ನಾವು ಒಂದು ಕೋಟಿ ತಗೊಂಡ್ರೆ ಅದೇ ರೆಸ್ಪೆಕ್ಟ್. ನಮ್ಮ ನಮ್ಮ ಎಥಿಕ್ಸ್ ಅದು. ಯಾಕಂದ್ರೆ ನಮ್ಮನ್ನ ಮೂವಿ ಕರೆಯೋದೇ ಏನಕ್ಕಂತಂದ್ರೆ ನೀವು ನಾಲ್ಕು ಜನ ಪರಿಚಯ ಇದ್ದೀರಿ ಅಂತ ಹೇಳ್ಬಿಟ್ಟು. ಸೊ ನಾವು ಈಗ ಬಂದು ಪ್ರಮೋಷನ್ ಮಾಡಿದಾಗ ಅಥವಾ ಯಾವುದೋ ಸ್ಟೇಜ್ ಹತ್ತಿದಾಗ ನಮ್ಮನ್ನು ನೋಡಿ ನಾಲ್ಕು ಜನ ಇವ್ರು ಈ ಮೂವಿಲಿ ಇದ್ದಾರೆ ಅಂದ್ರೆ ನಾವು ಹೋಗೋಣ, ಅವ್ರು ಆ ಮೂವಿ ಚೆನ್ನಾಗಿ ಮಾಡಿದ್ರು, ಈ ಮೂವಿ ಚೆನ್ನಾಗಿ ಮಾಡಿರ್ತಾರೆ ಅಂತ ಬರ್ತಾರಲ್ವಾ, ಅದು ನಮ್ಮ ರೆಸ್ಪಾನ್ಸಿಬಿಲಿಟಿ. ಇಲ್ಲಿಂದ ತಪ್ಸ್ಕೊಳಕ್ಕಾಗಲ್ಲ. ಇಲ್ಲಿಂದ ತಪ್ಸ್ಕೊಂಡ್ರೆ ನಾನು ಈ ಪ್ಯಾಷನ್ ಬಿಟ್ಬಿಡ್ಬೇಕು, ಆಗಲ್ಲ ಅದು. ಸರ್ ಈಗ ನಾವು ಪರ್ ಡೇ ಆರ್ಟಿಸ್ಟ್ ನಾವೆಲ್ಲ ಸರಿನಾ? ಈಗ ನನಗೆ ಶೂಟ್ ಇದೆ, ಇವತ್ತು ನಂಗೆ ಶೂಟ್ ಇಲ್ಲ ಬರೋಕ್ಕೆ ಆಗ್ತಿರ್ಲಿಲ್ಲ. ಅದು ಇವರು ಅರ್ಥ ಮಾಡ್ಕೋತಾರೆ, ಏ ಅವ್ರು ಶೂಟಲ್ಲಿದ್ರೆ ಇವತ್ತು ಬರೋಕ್ಕಾಗಲ್ಲ, ಅದು ಸಂಡೇ ಇಟ್ಕೊಳ್ಳೋಣ ಅಥವಾ ಅವ್ರು ಯಾವ್ದು ಫ್ರೀ ಯಾವ್ದು ಇಟ್ಕೊಳ್ಳೋಣ ಅಂತ ಹೇಳ್ತಿದ್ರು. ಇಲ್ಲ ನಾನು ಅವಶ್ಯಕತೆ ಇಲ್ಲ, ನನಗೆ ಬೇರೆ ಆರ್ಟಿಸ್ಟ್ ಇದ್ದಾರೆ ಇವತ್ತು ಮಾಡೋಣ ಅಂತ ಮಾಡ್ತಿದ್ರು ಇವರು. ಸೊ ನನಗೆ ಶೂಟ್ ಇಲ್ಲ ಅಂದರೆ ಖಂಡಿತವಾಗಿ ನಾವು ಅಲ್ಲಿ ಬಂದು ನಾವು ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ನಾವು ಪರ್ ಡೇ ಆರ್ಟಿಸ್ಟ್ ಅಲ್ವಾ, ನಾವು ಕ್ಯಾರೆಕ್ಟರ್ ಆರ್ಟಿಸ್ಟ್. ನಾವೀಗ ಈಗ ರಂಗನಾಥ ರಘು ಸರ್ ಚಿಕ್ಕ ಮೂವಿ ಮಾಡ್ತಾರೆ, ದೊಡ್ಡ ಮೂವಿ ಮಾಡ್ತಾರೆ, ಅವ್ರ ರೆಸ್ಪಾನ್ಸಿಬಿಲಿಟಿ ನನ್ನ ಆ್ಯಕ್ಟಿಂಗ್ನ ಸಖತ್ತಾಗಿ ಮಾಡಬೇಕು. ನನಗೆ ಐದು ನಿಮಿಷ ನನ್ನ ಪ್ರೆಸೆನ್ಸಲ್ಲಿ ಇದನ್ನ ಐದು ನಿಮಿಷ ಜನ ಆ ಕಡೆ ನೋಡ್ಬಾರ್ದು, ನನ್ನನ್ನೇ ನೋಡ್ಬೇಕು ಅನ್ನೋದಿದೆಯಲ್ವಾ, ಅವು ನಾನು ಆ ಥರ ಯೋಚನೆ ಮಾಡ್ತೀನಿ ಅದನ್ನು.
Super sir, super. ಮತ್ತು ಸಿನಿಮಾ ರಿಲೀಸ್ ಆಗ್ತಾಇದೆ ಸರ್ ಫೈನಲಿ ಫೆಬ್ರವರಿ ಆರನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾಯಿದೆ. ಒಳ್ಳೇದಾಗಲಿ sir. First time hero, first time director.
Thank you sir, thank you so much.
So ನೀವೇ ಪ್ರೊಡ್ಯೂಸರಾಗಿ ಸಿನಿಮಾ ಮಾಡ್ತಾ ಇದ್ದೀರಾ, ಒಳ್ಳೇದಾಗಲಿ sir, all the best. Cinema ಗೆಲ್ಲಿ ಅಂತ ವಿಶ್ ಮಾಡ್ತೀವಿ ನಮ್ಮ ಟೀಮ್ ಕಡೆಯಿಂದ. Thank you sir, thank you so much ಎಲ್ಲರಿಗೂ.
Thank you.
Thank you so much.
Thank you.